ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ಯುವಚೇತನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ಯುವಚೇತನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದ ವತಿಯಿಂದ ಜರುಗುತ್ತಿರುವಂತಹ panchakarma ಥೆರಪಿ ಮತ್ತು ಯೋಗ ಬೇಸಿಕ್ ತರಬೇತಿಯನ್ನು ಪಡೆದು ಪ್ರಸ್ತುತ ತರಬೇತುದಾರರಾಗಿ ಈ ವಿಷಯದಲ್ಲಿ ತರಬೇತಿಯನ್ನು ಪಡೆತಿರುವಂಥ ಜೊತೆಗೆ ಈ ತರಬೇತಿಯನ್ನು ಪಡೆದ್ರಿಂದ ಎಷ್ಟೆಲ್ಲ ಅನುಕೂಲಗಳನ್ನು ಇವರು ಪಡ್ಕೋತಾ ಇದ್ದಾರೆ ಮತ್ತು ಈ ವಿಷಯದ ಕುರಿತು ಎಷ್ಟೆಲ್ಲ ಜ್ಞಾನವನ್ನು ಪಡ್ಕೋತಾ ಇದ್ದಾರೆ, ಈ ತರಬೇತಿ ಪಡ್ಕೊಂಡ ನಂತರ ತಮ್ಮ ಒಂದು ಉದ್ಯೋಗವನ್ನು ಸೃಷ್ಟಿಸಿಕೊಳ್ಳೋ ನಿಟ್ಟಿನಲ್ಲಿ ಇದು ಭವಿಷ್ಯದಲ್ಲಿ ಎಷ್ಟೆಲ್ಲ ಅನುಕೂಲಕಾರಿಯಾಗಿದೆ ಅನ್ನೋದು ಕುರಿತು ತಮ್ಮ ಒಂದು ತರಬೇತಿಯ ಅನುಭವ ಹಾಗೂ ಈ ತರಬೇತಿಯ ನಂತರದ ಭವಿಷ್ಯದ ಗುರಿಗಳ ಕುರಿತು ಒಂದಷ್ಟು ಮಾಹಿತಿಯನ್ನು ಹಂಚಿಕೊಳ್ಳಲು ಹಾಗೆಯೇ ತಮ್ಮ ಅನುಭವವನ್ನು ಹಂಚಿಕೊಳ್ಳಲು ಈ ದಿನದ ಯುವಚೇತನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ panchakarma ಥೆರಪಿ ಮತ್ತು ಯೋಗ ಬೇಸಿಕ್ನ ತರಬೇತಾರ್ಥಿಗಳು ಹಾಗೂ ವಿದ್ಯಾರ್ಥಿಗಳಾದಂತಹ ಕುಮಾರಿ ಸಿಂಚನ, ಶ್ರೀ ಗಣೇಶ್, ಕುಮಾರಿ ಸರಸ್ವತಿ, ಕುಮಾರಿ ಭಾರತಿ ಮತ್ತು ಕುಮಾರಿ ಲಲಿತಾರವರು. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಈ ತರಬೇತಿಯ ಅನುಭವವನ್ನು ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ತಮ್ಮೆಲ್ಲರಿಗೂ ಕಾರ್ಯಕ್ರಮಕ್ಕೆ ಆತ್ಮೀಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
Thank you sir.
Thank you sir.
ಆ ಮೊದಲಿಗೆ ತಮ್ಮ ಒಂದು ವೈಯಕ್ತಿಕ ಪರಿಚಯವನ್ನು ನಮ್ಮ ಕೇಳುಗರಿಗೆ ಮಾಡಿಕೊಡಿ.
ನಾನು ಸಿಂಚನ, ನಾನು ಸೆಕೆಂಡ್ ಪಿ ಯು ಮುಗಿಸಿ ಇವಾಗ ಪಿ ಟಿ I B ಕೋರ್ಸ್ಗೆ ಜಾಯ್ನ್ ಆಗಿದ್ದೀನಿ. ನಾನು ಕೊಳ್ಳೇಗಾಲ ಹತ್ತಿರದಲ್ಲಿರುವಂಥ ಮದ್ದೂರಲ್ಲಿ ಇರೋದು ನಾನು.
ನನ್ನ ಹೆಸರು ಗಣೇಶ, ನಾನು ಚಿಕ್ಕಮಗಳೂರು ಡಿಸ್ಟಿಕ್ ತರೀಕೆರೆ ತಾಲೂಕು. ನಾನು ಕ್ವಾಲಿಫಿಕೇಷನ್ನು ಡಿಗ್ರಿ ಡ್ರಾಪ್ಔಟ್ ಮಾಡಿಕೊಂಡು ಬಂದಿರೋ.
ನನ್ನ ಹೆಸರು ಸರಸ್ವತಿ, ನಾನು ಬೆಳಗಾವಿಯಿಂದ ಬಂದಿದ್ದು. ನನ್ನ ಕ್ವಾಲಿಫಿಕೇಷನ್ ಬಂದುಬಿಟ್ಟು second P U C complete ಆಗಿದೆ.
ನನ್ನ ಹೆಸರು ಲಲಿತಾ, ನಾನು second P U C complete ಮಾಡಿದ್ದೀನಿ. ನಂದು ಊರು ಬಂದು ಬೆಳಗಾವಿ.
ನನ್ನ ಹೆಸರು ಭಾರತಿ, ನನ್ನ qualification second P U C ಮುಗಿದಿದೆ. ನಾನು P T I B student, ಊರು ಬೆಳಗಾವಿ.
ಹಾಗಿದ್ರೆ ಈ panchakarma ಥೆರಪಿ ಮತ್ತು ಯೋಗ basic P T Y B ಅಂತ ನೀವೇನು ಕರಿತಿದ್ದೀರಾ, ಈ ಕೋರ್ಸ್ನ ಕುರಿತು ಒಂದಷ್ಟು ಮಾಹಿತಿಯನ್ನು ಹಂಚ್ಕೊಳ್ಳಿ.
P T Y B course ಅಂದರೆ panchakarma therapy and yoga basics. Panchakarma therapy ಅಂತಂತಂದರೆ ಥೆರಪಿಸ್ಟ್ ಆಗಿ ವರ್ಕ್ ಮಾಡೋದು ಯಾವ ರೀತಿ ಅಂತಂತಂದರೆ ಇವಾಗ ಪ್ರಾಕ್ಟಿಕಲ್ ಆಗಿ ಮತ್ತು ಇವಾಗ ಥಿಯರಿ ಅಂದರೆ ಆ ಎರಡೂ ಕುರಿತಾಗಿ ತಿಳ್ಕೊಂಡು ಅದ್ರ ಬಗ್ಗೆ ನಾವು ಪ್ರಾಕ್ಟಿಕಲ್ ಆಗಿ ವರ್ಕ್ ಮಾಡುವಂಥದ್ದು. ಇವಾಗ ಇದರಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಪ್ರಾಕ್ಟಿಕಲ್ ಇರುತ್ತೆ, ಟ್ವೆಂಟಿ ಫೈವ್ ಪರ್ಸೆಂಟ್ ಥಿಯರಿ ಆಗಿರುತ್ತೆ. ನಮಗೆ ಥಿಯರಿಯಲ್ಲಿ ಅದ್ರ ಬಗ್ಗೆ ಯಾವ ರೀತಿ ಅಂತಂದರೆ ಈಗ ಹ್ಯೂಮನ್ ಬಾಡಿ ಅಂತಂದರೆ ಮನುಷ್ಯನ ದೇಹದ ರಚನೆ ಹೇಗಿದೆ ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಾರೆ. ಅದು ಪ್ರಾಕ್ಟಿಕಲ್ ಆಗಿ ನಾವು ಹೇಗೆ ಒಬ್ಬರ ರೋಗಿ ಮೇಲೆ ಅದನ್ನು ಯಾವ ರೀತಿಯಾಗಿ ಪ್ರಾಕ್ಟಿಕಲ್ ಆಗಿ ಅಂತಂದರೆ ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತಾರೆ. ಪ್ರಾಕ್ಟಿಕಲ್ ಆಗಿ ನೋಡ್ಬೇಕಂತಂದ್ರೆ ಇಲ್ಲಿ ಎಲ್ಲ ರೀತಿಯಂಥ ಸೌಲಭ್ಯಗಳು ಇರುತ್ತೆ. ಎಲ್ಲ ರೀತಿಯಂಥ ಸೌಲಭ್ಯಗಳನ್ನು ಕೊಟ್ಟು ಚೆನ್ನಾಗಿ ನಮಗೆ ಅರ್ಥ ಆಗೋ ರೀತಿಯಾಗಿ ಹೇಳ್ಕೊಡ್ತಾರೆ. ಮತ್ತೆ ಯೋಗಾನು ಇರುತ್ತೆ. ದಿನನಿತ್ಯ ನಮಗೆ ಯೋಗ ಮಾಡಿಸೋದ್ರಿಂದ ಯೋಗದಿಂದ ಏನೇನು ಬೆನಿಫಿಟ್ಸ್ ಇರುತ್ತೆ ಅದನ್ನೆಲ್ಲ ಹೇಳ್ಕೊಟ್ಟು, ಆಮೇಲೆ ಪೇಷಂಟ್ ಅಂದರೆ ರೋಗಿ ಬರುತ್ತಲ್ಲ, ರೋಗಿಗಳು ಬಂದರೆ ಅವರಿಗೆ ಯಾವ ರೀತಿ ನೋವಿದೆ, ಆ ನೋವಿಗೆ ಯಾವ ರೀತಿ ಅಂತ ಎಕ್ಸಸೈಸ್ ಮಾಡಿದರೆ ಕಡಿಮೆ ಆಗುತ್ತೆ ಅಂತಾನೆ ಎಲ್ಲ ಹೇಳ್ಕೊಡ್ತಾರೆ.
P T O B course ಅಂದರೆ ಇದು ತುಂಬ ಒಳ್ಳೆಯದು. ಅಂದರೆ ಮುಂದೆ ನಮಗೆ ಕೆಲಸ ಅಂದರೆ ನಾವು ಡಿಗ್ರಿ ಅದು ಮಾಡಿದ್ರೆ ನಮ್ಗೆ ಕೆಲಸ ಸಿಗೋದು ಅಂದರೆ ಮೂರು ವರ್ಷ ನಾಲ್ಕು ವರ್ಷ ಡಿಗ್ರಿ ಮಾಡಿ ಕೆಲಸ ಸಿಗೋದು ತುಂಬ ಕಷ್ಟ. ಆದರೆ ಇಲ್ಲಿ ಸಿಕ್ಸ್ ಮಂತ್ಸಲ್ಲಿ ನಮಗೆ ಕೋರ್ಸ್ ಕೊಟ್ಟು ಕೆಲಸನೂ ಅವರೇ ಕೊಟ್ಟು ಫುಡ್ ಅಕಾಮಿಡೇಷನ್ ಎಲ್ಲ ಕೊಟ್ಟು ನಮಗೆ ಒಳ್ಳೆ ರೀತಿಯಿಂದ ಕೆಲಸ ಮಾಡೋದಕ್ಕೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ.
ಹ್ಮ್ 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 ಅಂದ್ರೆ ಈ ಪಂಚಕರ್ಮ ayurveda ಆಗಿರ್ಬೋದು, ಯೋಗ ಆಗಿರ್ಬೋದು, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅದರದ್ದೇ ಆದ ಒಂದು ಮಹತ್ವವನ್ನು ಪಡ್ಕೊಂಡಿದೆ. ಅದನ್ನ ಈ ಚಿಕಿತ್ಸೆ ರೀತಿಯಲ್ಲಿ ಯಾವ ರೀತಿ ಎಲ್ಲ ಬಳಸ್ಕೊಳ್ಳಾಗ್ತಾ ಇದೆ, ಇದರಲ್ಲಿ ಯಾವ್ಯಾವ ರೀತಿಯ ವಿವಿಧ ರೀತಿಯ ಚಿಕಿತ್ಸೆಗಳನ್ನ ರೋಗಿಗಳಿಗೆ ಕೊಡ್ಲಾಗ್ತಾ ಇದೆ. ಈಗ ಇಂಗ್ಲಿಷ್ ಮೆಡಿಸಿನ್ ಕೊಟ್ಟು ಅವರಿಗೆ ಚಿಕಿತ್ಸೆ ಕೊಡುವಂಥದ್ದು ಒಂದು ಭಾಗ ಆಗಿದ್ರೆ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ayurveda ಮತ್ತು ಪಂಚಕರ್ಮ ಅನ್ನೋದು ಒಂದು ಬಹಳ ಪ್ರಾಚೀನವಾದ ಒಂದು ಚಿಕಿತ್ಸಾ ಪದ್ಧತಿ. ಆ ಪದ್ಧತಿಯಲ್ಲಿ ಬರುವಂಥ ವಿವಿಧ ರೀತಿಯ ಆಯಾಮಗಳನ್ನು ಈ ಕೋರ್ಸ್ ಮುಖಾಂತರ ತಮಗೆ ಕಲಿಸಲಾಗುತ್ತೆ. ಹಾಗಿದ್ರೆ ಈ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ವತಿಯಿಂದ ಈ ಪಂಚಕರ್ಮ ಥೆರಪಿ ಮತ್ತು ಯೋಗ ಬೇಸಿಕ್ ಒಂದು ತರಬೇತಿ ಸಿಗ್ತಾ ಇದೆ, ಈ ತರಬೇತಿಯನ್ನು ಪಡ್ಕೊಂಡ್ರೆ ಎಷ್ಟೆಲ್ಲ ಅನುಕೂಲ ಆಗುತ್ತೆ ಅನ್ನೋದು ಕುರಿತು ತಮ್ಗಳಿಗೆಲ್ಲ ಯಾರು ಮಾಹಿತಿ ಕೊಟ್ಟರು?
ನಮಗೆ ಮೈಸೂರಲ್ಲಿ ಒಬ್ಬರು ಅಕ್ಕ ಇದ್ರು ಸರ್, ಅವರು ನಮಗೆ ಬೆಳಗಾವಿಯಲ್ಲಿ ಟ್ರೈನಿಂಗ್ ಬಂದಾಗ ಅವರಿಂದ ನಮಗೆ ಈ ಮಾಹಿತಿ ಸಿಕ್ಕಿತ್ತು.
ಹ್ಮ್
ಸರ್, ನನಗೆ ನಾನು ಸೆಕೆಂಡ್ ಪಿ ಯು ಓದ್ತಾ ಇರಬೇಕಾದ್ರೆ ಅಲ್ಲಿ ಹಾಸ್ಟೆಲ್ ಇದ್ದೆ ಸರ್. ಹಾಸ್ಟೆಲ್ ನನ್ನ ಫ್ರೆಂಡ್ ಸುನೀತಾ ಅಂತ, ಅವ್ರ ಫ್ರೆಂಡ್ ಅಕ್ಕ ವಿನುತಾ ಅಂತ, ಅವ್ರು ಇಲ್ಲೇ ಕೋರ್ಸ್ ಮಾಡಿದ್ದು ಸರ್.
ಹ್ಮ್
ಇದೇ P T Y B course ಮಾಡ್ಕೊಂಡು ಇಲ್ಲೇ ಈಗ ಬೆಂಗಳೂರಲ್ಲಿ ಜಾಬ್ ಮಾಡ್ತಿದ್ದಾರೆ. ಅವ್ರು ನನಗೆ ಇನ್ಫಾರ್ಮೇಷನ್ ಕೊಟ್ಟರು ಸರ್.
ಹ್ಮ್
ನಾವು ಟ್ರೈನಿಂಗ್ ಹೋದಾಗ ಅಲ್ಲಿ ಒಬ್ಳು ಅಕ್ಕ ಇದ್ಲು, ಅವಳು ಇಲ್ಲೇ P T O B course ತೊಗೊಂಡು ಅವಳು ಈಗ ಜಾಬ್ ಮಾಡ್ತಾಳೆ. ಅವಳು ನಮ್ಗೆ ಹೇಳಿದ್ಲು P T O B course ಇದೆ ಅಂತ.
ನಮ್ಮ ಫ್ರೆಂಡ್ ಒಬ್ಬರು ಮೈಸೂರಲ್ಲೇ ಇದ್ದರು, ಅವರು ಇಲ್ಲಿ ಪಂಚಕರ್ಮ ಥೆರಪಿ ಮಾಡಿದರು.
ಹ್ಮ್
ಅವ್ರಿಗೆ ಜಾಬ್ ಮಾಡ್ತಾಯಿದ್ದಾರೆ ಬೆಂಗಳೂರಲ್ಲಿ. ಅವರೇ ನಮಗೆ ಇನ್ಫಾರ್ಮೇಷನ್ ಕೊಟ್ಟದ್ದು. ಬಟ್ ನಾನು ಫಸ್ಟ್ ಆಫ್ ಆಲ್ ಹೋಟೆಲ್ನಲ್ಲಿ ಕೆಲಸ ಮಾಡ್ತಾಯಿದ್ದೆ. ಬಟ್ ಹೋಟೆಲ್ ಕೆಲಸ ಮಾಡಿದಾಗ ಅಷ್ಟು ವ್ಯಾಲ್ಯೂ ಸಿಗಲ್ಲ. ಪಂಚಕರ್ಮ ಕೆಲಸ ಮಾಡಿದಾಗ ಹಾಸ್ಪಿಟಲ್ ಏರಿಯಾದಲ್ಲಿ ಅಂದರೆ ಒಂದು ಸ್ವಲ್ಪ ವ್ಯಾಲ್ಯೂ ಸಿಗುತ್ತೆ ಅಂತ ಅದಕ್ಕೋಸ್ಕರ ಹಾಸ್ಪಿಟಲ್ ಏರಿಯಾನ ಚೂಸ್ ಮಾಡಿಕೊಂಡೆ.
ಹ್ಮ್ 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 ಅಂದರೆ ಈಗಾಗಲೇ ಯಾರು ಈ ತರಬೇತಿಯನ್ನು ಪಡ್ಕೊಂಡು ಉದ್ಯೋಗವನ್ನು ಮಾಡ್ತಿರ್ತಾರೆ ಅವರ ಸಂಪರ್ಕ ತಮಗಿತ್ತು.
ಹಾಂ ಸರ್.
ಎಸ್ ಸರ್, ಇತ್ತು ಸರ್.
ಯಾರೇ ಈ ರೀತಿ ಎಲ್ಲ ಕೋರ್ಸನ್ನು ಮಾಡಿ ಈಗ ಉದ್ಯೋಗವನ್ನು ಮಾಡ್ತಾ ಇದ್ದಾರೆ ಅವರ ಅನುಭವವನ್ನು ತಾವೆಲ್ಲ ತಿಳ್ಕೊಂಡಿದ್ರಿ. ಆ
ತಿಳ್ಕೊಂಡು
ಹಾಂ ಸರ್.
ನಿಟ್ಟಿನಲ್ಲಿ ತಮಗೂ ಈ ಕೋರ್ಸ್ ಮಾಡಬೇಕು ಅಂತ ಆಸೆ ಆಯಿತು. ಹ್ಮ್ ಹಾಂ, ತಮ್ಮ ಮನೆಗಳಲ್ಲಿ ಒಪ್ಕೊಂಡ್ರೆ ಈ ಕೋರ್ಸ್ನ ಮಾಡ್ತೀವಿ, ಇದರಿಂದ ಬೇಗ ನಮಗೆ ಉದ್ಯೋಗ ಸಿಗುತ್ತೆ ಅಂತಂದಾಗ?
ಹಾಂ ಸರ್.
ಸ್ಟಾರ್ಟಿಂಗು ಹೇಳ್ಬೇಕಾದ್ರೆ ಇದೇನು ಈ ಥರ ಇದೆ ಕೋರ್ಸು ಅಂದರೆ ಸ್ಟಾರ್ಟಿಂಗ್ ಎಲ್ಲ ಪಂಚಕರ್ಮ ಅಂತ ಕೇಳಿದ್ರೆ ಎಲ್ಲರೂ ಮಸಾಜ್ ಮಾಡೋದು ಈ ಥರ ಬ್ಯಾಡ್ ವರ್ಡ್ಸ್ ಎಲ್ಲ ಯೂಸ್ ಮಾಡ್ತಾರೆ.
ಹಾಂ
ಅದರಿಂದಾಗಿ ಮನೇಲಿ ಮನೇಲಿ ಹೇಳಿದಾಗ ಇದೇನು ಮಸಾಜ್ ಮಾಡೋಕೆ ಹೋಗ್ತೇನೆ ನೀನು ಬೇರೆಯವ್ರಿಗೆ ಬೇರೆಯವ್ರ ಮೈಕೈ ಎಲ್ಲ ಮುಟ್ಬಿಟ್ಟು ಅವ್ರ ಅವ್ರ ಟ್ರೀಟ್ಮೆಂಟ್ ಮಾಡೋಕೆ ಹೋಗ್ತೀಯಾ ಅಂತೆಲ್ಲ ಹೇಳಿದ್ರು.
ಹ್ಞೂ ಹ್ಞೂ
ಬಟ್ ಸ್ಟಾರ್ಟಿಂಗ್ ಅಪ್ಪ ಅಮ್ಮ ಅವರೆಲ್ಲ ಹೇಳಿದ್ರು. ಆಮೇಲೆ ಇದೇ ಕೋರ್ಸ್ ಮಾಡ್ತಿರುವಂಥ ವಿನೂತ ಅವ್ರನ್ನ ನಾನು ಕಾಂಟ್ಯಾಕ್ಟ್ ಮಾಡಿಸಿ ಪೇರೆಂಟ್ಸ್ ಜೊತೆ ಮಾತಾಡಿಸ್ಬೇಕಾದ್ರೆ ಅವರು ಈ ಥರ ಇದೆ, ಈ ಥರ ಏನು ಅಸಹ್ಯ ಏನಿಲ್ಲ, ಚೆನ್ನಾಗಿದೆ ಕೋರ್ಸು ಮಾಡಿ, ಒಳ್ಳೆ ಫ್ಯೂಚರ್ ಇದೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ನಾನು ಕನ್ವಿನ್ಸ್ ಮಾಡಿ ತುಂಬ ಕಷ್ಟಪಟ್ಟು ಮನೇಲಿ ಒಪ್ಪಿಸಿ ಇಲ್ಲಿಗೆ ಜಾಯ್ನ್ ಆದೆ.
ಹ್ಞೂ ಹ್ಞೂ ಈಗ ತಾವು ಬೇರೆ ಬೇರೆ ಊರುಗಳಿಂದ ಬಂದವರು, ನಮ್ಮ ಜಿಲ್ಲೆಯಲ್ಲದೆ ಹೊರತು ಬೇರೆ ಬೇರೆ ಜಿಲ್ಲೆಗಳಿಂದ, ಬೆಳಗಾವಿಯಿಂದ ಆಗಿರ್ಬೋದು, ಚಿಕ್ಕಮಗಳೂರು, ಚಾಮರಾಜನಗರ, ಈ ಥರ ದೂರ ದೂರ ಭಾಗಗಳಿಂದ ಬಂದಿದ್ದೀರಾ. ತಮಗೆ ಇಷ್ಟು ದೂರ ಬಂದು ಈ ಕೋರ್ಸ್ನ ಪಡ್ಕೊಂಡ್ರೆ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ಅನ್ನಿಸ್ತಾ, ಅಲ್ಲಿಂದ ಮನವೊಲಿಸಿ ಯಾವ ರೀತಿ ಬಂದ್ರಿ ಈ ನಮ್ಮ Saragur ಗೆ?
ಅಂದರೆ ಸರ್, ನಾನೀಗ ಫಸ್ಟು ಹೋಟೆಲ್ನಲ್ಲಿ ಕೆಲಸ ಮಾಡ್ತಾಯಿದ್ದೆ ಅಂದರೆ ಮನೆಯವರಿಗೆ ಇಷ್ಟ ಇರಲಿಲ್ಲ.
ಹಾಂ
ಬಟ್ ನನಗೆ ಇಷ್ಟ ಆಯಿತು ಹೋಟೆಲ್ನಲ್ಲಿ ಕೆಲಸ ಆಗಿ ಶೆಫ್ ಆಗಬೇಕಂತ.
ಹ್ಞೂ
ಬಟ್ ಮನೆಯವರಿಗೆ ಈಗ ಕೆಲವೊಂದು ಟೈಮಲ್ಲಿ ಮ್ಯಾರೇಜ್ ಟೈಮಲ್ಲಿ ಅಂತ ಬಂದಾಗ, ಸಂಬಂಧಗಳು ಬಂದಾಗ ಅವಾಗವಾಗ ಜಾಬ್ಗಳು ನೋಡ್ತಾರೆ.
ಹ್ಞೂ
ಅದೇ ಹಾಸ್ಪಿಟಲ್ ಕೆಲಸಗಳಂತ ಬಂದರೆ ಒಂದು ಸ್ವಲ್ಪ ಪ್ರೊಫೆಷ್ನಲ್ಗಳಾಗಿರ್ತವೆ.
ಹೌದು ಹೌದು.
ಅದಕ್ಕೋಸ್ಕರ ಚೂಸ್ ಮಾಡಿಕೊಂಡೆ.
ಹ್ಞೂ ಹ್ಞೂ
ನಾನು ಸೆಕೆಂಡ್ ಪಿ ಯು ಸೈನ್ಸ್ ಮಾಡಿದ್ದು. Science next next B S C ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಬಿ ಎಸ್ ಸಿ ಮಾಡಬೇಕಾದ್ರೆ ಅದಕ್ಕೆ ಅಮೌಂಟ್ ತುಂಬ ಖರ್ಚಾಗುತ್ತೆ.
ಹ್ಮ್
ಆ ಅಮೌಂಟ್ ಖರ್ಚಾಗೋದನ್ನು ಅಂದರೆ ಆ ಮನೇಲಿ ಅಷ್ಟೆಲ್ಲ ದುಡ್ಡು ತುಂಬೋಕ್ಕಾಗಲ್ಲ ಅಂತ ನಾನು ಯಾವುದಾದ್ರೂ ಕಡಿಮೆ ಸಮಯದಲ್ಲಿ ಮುಗಿಯುವಂಥ ಕೋರ್ಸ್ನ ತೊಗೊಂಡ್ರೆ ಅದು ನಮಗೆ ಮುಂದೆ ಉಪಯೋಗ ಆಗುತ್ತೆ ಅಂತ ಹೇಳಿ ನಾನು ptyb ಕೋರ್ಸ್ನ ತೊಗೊಂಡೆ ಸರ್. ಮನೇಲಿ ಮೊದಲು ಮೊದಲು ಕಳ್ಸೋಕ್ಕೆ ನಮ್ಮ ಇಲ್ಲ ಅಂತಿದ್ರು, ಅಂದರೆ ಅಷ್ಟು ಇಲ್ಲಿಂದ ಅಷ್ಟು ದೂರ ಹೋಗಿ ಕಲಿಯೋದೇನು ಬೇಡ, ಇಲ್ಲಿ ಏನಾದರೂ ಮಾಡ್ಕೊಂಡಿರು ಅಂತಂದರು.
ಹ್ಮ್
ಮನೆಯಲ್ಲಿ ಒಪ್ಪಿಸಿ ಕನ್ವಿನ್ಸ್ ಮಾಡಿ ಬಂದೆ ಸರ್.
ಹ್ಮ್
ನಾನು second P U C science ಓದಿದ್ದು. ಇನ್ನು ಸೈನ್ಸ್ ಮುಗಿಸಿ ನಾನು ಬಿ ಎಸ್ ಸಿ ನರ್ಸಿಂಗ್ ಎಲ್ಲ ಮಾಡ್ಬೇಕಂತ ಅನ್ಕೊಂಡಿದ್ದೆ.
ಹ್ಮ್
ಅದು ಒನ್ ಇಯರ್ಗೆ ಒಂದು ಲಕ್ಷದ ಐವತ್ತು ಸಾವಿರ ಹಿಂಗಾಗುತ್ತೆ. ಅದು ಮಾಡಕ್ಕೆ ಹೋದ್ರೂ ಒಂದು ಬ ಸ್ಯಾಲ್ರಿ ಒಂದು ಫಿಫ್ಟಿ ತೌಸಂಡ್ ಅಷ್ಟೇ ಇರುತ್ತೆ.
ಹ್ಮ್
ಇದನ್ನ ಮಾಡಿದ್ರು ಸಿಕ್ಸ್ ಮಂತಲ್ಲಿ ಇವರೇ ಕಲಿಸಿ ನಮಗೆ ಜಾಬ್ ಕೊಡ್ತಾರೆ.
ಹ್ಮ್
ಅದು ಇಷ್ಟು ದೂರ ಬೆಳಗಾಂದಿಂದ ಬರ್ತೀವಿ ಅಂದರೆ ಮನೇಲೆಲ್ಲ ಬೇಡ, ಹೋಗಬೇಡ, ಅಷ್ಟು ದೂರ, ಇಲ್ಲೇ ಮಾಡು ಅಂತಂದರು.
ಹ್ಮ್
ಬಟ್ ಸಿಕ್ಸ್ ಮಂತಲ್ಲಿ ಅವರೇ ಕಲಿಸಿ ಜಾಬ್ ಕೊಡ್ತಾರಂತ ಅಂದಿದ್ದಕ್ಕೆ ನಾವು ಮನೇಲಿ ಕನ್ವಿನ್ಸ್ ಮಾಡಿ ಬಂದ್ವಿ.
ಹ್ಮ್ ಹ್ಮ್ ಈಗ ಯಾವುದೇ ಪದವಿ ಶಿಕ್ಷಣವನ್ನ ಪಡ್ಕೊಂಡ್ರು ಆ ಪದವಿ ಶಿಕ್ಷಣ ತಕ್ಕಂತೆ ಕೆಲಸ ಸಿಗುತ್ತೆ ಅಂತ ನಾವು ನಿರೀಕ್ಷೆ ಮಾಡೋದಿಕ್ಕಾಗಲ್ಲ. ಆದ್ರೆ ಈ ಥರ ವೃತ್ತಿಪರ ಕೋರ್ಸ್ಗಳನ್ನ ಮಾಡಿದಾಗ ಖಂಡಿತವಾಗಿ ಕೆಲಸ ಸಿಕ್ಕೇ ಸಿಗುತ್ತೆ ಅನ್ನೋದೊಂದು ನಿಮ್ಮ ಭಾವನೆ ಆಗಿತ್ತು. ಹ್ಮ್ ಹಾಗಿದ್ರೆ ತಾವು ತಮ್ಮ ತಮ್ಮ ಊರುಗಳಿಂದ ಈ ptyb ಕೋರ್ಸನ್ನ ಮಾಡ್ಲಿಕ್ಕೆ ಇಲ್ಲಿಗೆ ಬಂದಂತ ಆರಂಭದ ದಿನಗಳು ಹೇಗಿತ್ತು? ನಾನು ಯಾಕಪ್ಪ ಬಂದೆ ಈ ಕೋರ್ಸ್ಗೆ, ಹೊಂಟೋಗ್ಬಿಡೋಣ ಊರಿಗೆ ಅಂತ ಏನಾದ್ರು ಅನಿಸಿದ್ದುಂಟಾ?
ಅನಿಸಿದೆ ಸರ್. ಸ್ಟಾರ್ಟಿಂಗ್ ಇಲ್ಲಿಗೆ ಬಂದ ತಕ್ಷಣ ಅಂದರೆ ಹೊಸ ಜಾಗ, ಒಬ್ಬಳೇ ಬಂದಿರೋದು, ಅಲ್ಲಿಂದ ಒಬ್ಬಳೇ ಬಂದಿರೋದು, ಇಲ್ಲೆಲ್ಲ ಹೊಸ ಫ್ರೆಂಡ್ಸು, ಒಬ್ಬೊಬ್ಬರು ನಂತರ ಹಾಸ್ಪಿಟ್ಲಿಗೆ ನೂರಾರು ಜನ ಬರ್ತಾರೆ, ನೂರಾರು ಜನ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಮಧ್ಯದಲ್ಲಿ ನಾನು ಅಲ್ಲೋಗಿ ಯಾವ ಥರ ಟ್ರೀಟ್ಮೆಂಟ್ ಮಾಡ್ತೀನಿ, ಪೇಷಂಟ್ ಹಿಂಗೆ ಮುಟ್ಬೇಕಾ, ಹೆಂಗಿರಬೇಕು, ಈ ಹಾಸ್ಪಿಟ್ಲ್ ಹೆಂಗಿದೆ, ಈ ಹಾಸ್ಪಿಟ್ಲ್ ಹೆಂಗಿರ್ಬೇಕು, ನಾನು ಹೆಂಗಿದ್ರೆ ನನ್ನ ಜನ ಒಪ್ಕೋತಾರೆ, ನಾನು ಯಾವ ಥರ ಟ್ರೀಟ್ಮೆಂಟ್ ಮಾಡಿದ್ರೆ ನನ್ನ ಅಕ್ಸೆಪ್ಟ್ ಮಾಡ್ತಾರೆ, ನಾನು ಚೆನ್ನಾಗಿ ಮಾಡ್ತೀನಿ ಅಂತ, ಅಥವಾ ತೆಗ್ದಾಕ್ಬಿಡ್ತಾರೆ ನನ್ನ, ನಾನು ಚೆನ್ನಾಗಿ ಕಲಿಯಲ್ಲ ಇವಳು ಅಂತ ಭಯ ಇತ್ತು.
ಹ್ಮ್ ಹ್ಮ್ ಹ್ಮ್
ಸ್ಟಾರ್ಟಿಂಗ್ ಬಂದಾಗ ಒಂದು ಮಂತ್ ತನಕ ಅದೇ ಥರ ಭಯ ಇತ್ತು ಸರ್. ನೆಕ್ಸ್ಟ್ ಇಲ್ಲಿಗೆ ಬಂದಮೇಲೆ ಕಂಟಿನ್ಯೂ ಆಗ್ತಾ ಆಗ್ತಾ ಇಲ್ಲ, ನಾನು ಚೂಸ್ ಮಾಡಿರೋ ಜಾಬ್ ಕರೆಕ್ಟಾಗಿದೆ, ನಾನು ಮಾಡ್ತಿರೋ ಟ್ರೈನಿಂಗ್ ಎಲ್ಲ ಕರೆಕ್ಟಾಗಿದೆ ಅಂತ ಅನಿಸಿ ಮುಂದೆ ಇಷ್ಟ ಆಗ್ತಾ ಹೋಗ್ತಾ ಸರ್.
ಹ್ಮ್ ಹ್ಮ್ ಹ್ಮ್
ಮೊದಲು ಮೊದಲು ಬಂದಾಗ ಸರ್, ನಾವಂದರೆ ನಾರ್ತ್ ಕರ್ನಾಟಕದಿಂದ ಬಂದಿದ್ದರಿಂದ ಇಲ್ಲಿ ಹೊಂದ್ಕೊಳ್ಳೋಕೆ ತುಂಬ ಕಷ್ಟ ಆಯಿತು ಸರ್.
ಹೌದು.
ಇವ್ರು ಮಾತಾಡೋ ರೀತಿನೇ ಬೇರೆ, ನಾವು ಮಾತಾಡೋ ರೀತಿನೇ ಬೇರೆ, ಯಾವ ರೀತಿ ಮಾತಾಡ್ತಾರೆ ಅಂತ ಅದು ಅಂದರೆ ಫುಡ್ಡು ಅದು ಚೇಂಜ್ ಆಯಿತು ಸರ್ ಒಂದು ತಿಂಗಳು.
ಹಾಂ ಹಾಂ
ಮತ್ತು ನಾವು ಅಂದರೆ ಯಾವ ಥರ ಓದ್ತೀವಿ ಮತ್ತು ಈ ಥರ ಇಂಗ್ಲೀಷ್ನೆಲ್ಲ ಎಲ್ಲ ಹೇಳ್ಕೊಡ್ತಾರಲ್ಲ, ಯಾವ ರೀತಿ ಓದಬೇಕು, ಫಸ್ಟ್ ಫಸ್ಟ್ ಬಂದಾಗ ಅದೆಲ್ಲ ಸ್ವಲ್ಪ ಭಯ ಆಯಿತು ಸರ್.
ಹ್ಮ್ ಹ್ಮ್ ಹ್ಮ್
ಇವಾಗ ಎಲ್ಲ ಹೊಂದ್ಕೊಂಡಿದ್ದೀವಿ ಸರ್.
ನಾವು ಉತ್ತರ ಕರ್ನಾಟಕದಿಂದ ಬಂದಿರೋದ್ರಿಂದ ನಮ್ಗೆ ಇಲ್ಲಿ ಹೊಂದ್ಕೊಳ್ಳೋದು ಸ್ವಲ್ಪ ಸ್ಟಾರ್ಟಿಂಗಲ್ಲೆಲ್ಲ ಕಷ್ಟ ಆಯಿತು. ಇಲ್ಲಿ ಊಟ ಆಗಿರ್ಬೋದು, ಇಲ್ಲಿರೋ ಮಾತಾಡೋ ಶೈಲಿ ಅದು ಎಲ್ಲ, ನಾವು ಮಾತಾಡೋದೇ ಬೇರೆ, ಇಲ್ಲಿರೋದೇ ಬೇರೆ.
ಹ್ಮ್
ಇವ್ರು ಹೇಳೋದೆಲ್ಲ ಒಂದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಅರ್ಥ ಆಗ್ತಿರ್ಲಿಲ್ಲ.
ಹ್ಮ್
ಅದನ್ನು ನಾವು ನನ್ನ ಫ್ರೆಂಡ್ಸ್ ಜೋಡಿ ಎಲ್ಲ ಡಿಸ್ಕಸ್ ಮಾಡಿ ನಾವು ಎಲ್ಲ ತಿಳ್ಕೊಂಡು ಆಮೇಲೆ ಮಾತಾಡ್ತಿದ್ವಿ.
ಹ್ಮ್
ಅಲ್ಲಿ ಇಲ್ಲಿ ಊಟದ್ರಲ್ಲೂ ಹೊಂದ್ಕೊಳ್ಳೋದು ಸ್ವಲ್ಪ ಕಷ್ಟ ಆಯಿತು.
ಹ್ಮ್
ಆಮೇಲೆ ಒಂದು ತಿಂಗಳೆಲ್ಲ ಆದಮೇಲೆ ಹೊಂದ್ಕೊಂಡ್ವಿ ಎಲ್ಲ.
ಹ್ಮ್ ಹ್ಮ್ ಈಗ ಈ ನಿಮ್ಮ ಪಂಚಕರ್ಮ ಥೆರಪಿ ಮತ್ತು ಯೋಗ ಬೇಸಿಕ್ ಇದು ಎಷ್ಟು ತಿಂಗಳ ತರಬೇತಿಯಾಗಿರುತ್ತೆ?
ಈಗೆಲ್ಲ ಚೆನ್ನಾಗಿದೆ.
ಈ ತರಬೇತಿಯಲ್ಲಿ ಯಾವ್ಯಾವ ವಿಧ ವಿಧವಾದ ನಮಗೆ ತರಬೇತಿಯನ್ನು ಕೊಡ್ತಾರೆ? ಅದು ಥಿಯರಿ ಕ್ಲಾಸ್ಗಳಾಗಿರ್ಬೋದು ಅಥವಾ ಪ್ರಾಕ್ಟಿಕಲ್ ಆಗಿರ್ಬೋದು. ಒಟ್ಟಾರೆ ಈ ಐದು ತಿಂಗಳ ಕಾಲಾವಕಾಶದಲ್ಲಿ ತಮ್ಗೆ ಯಾವ್ಯಾವ ರೀತಿಯ ತರಬೇತಿಗಳನ್ನ ಕೊಡ್ತಾ ಬಂದರು?
P T Y B course ಬಂದು ಇದು ಆರು ತಿಂಗಳು ಕೋರ್ಸ್ ಇರುತ್ತೆ. ಆರು ತಿಂಗಳು ಕೋರ್ಸಲ್ಲಿ ಐದು ತಿಂಗಳು ಇಲ್ಲಿ ಈ ಟ್ರೈನಿಂಗ್ ಕಂಪ್ಲೀಟ್ ಮಾಡಿ next one month T D O ಬೆಂಗಳೂರಲ್ಲಿ ಅಲ್ಲಿ ಒನ್ ಮಂತು ಟ್ರೈನಿಂಗ್ ತೊಗೊಂಡು ಅದಾದಮೇಲೆ ಇವರೇ ಪ್ಲೇಸ್ಮೆಂಟ್ ಆಗ್ತಾರೆ, ಅಲ್ಲಿ ಜಾಬ್ ಮಾಡಬೇಕು.
ಹ್ಮ್ ಹ್ಮ್
ಮತ್ತು ಈ ಪ್ರಾಕ್ಟಿಕಲ್ ಅಂತ ಬಂದರೆ ಎಲ್ಲ ರೀತಿನೂ ಮಾಡಬೇಕು, ಯಾವುದಕ್ಕೂ ಅಸಹ್ಯ ಪಟ್ಕೋಬಾರ್ದು. ಪೇಷಂಟ್ ನೋಡಿದ ತಕ್ಷಣ ಇವ್ರು ಹಿಂಗಿದ್ದಾರೆ ಹಿಂಗಿದ್ದಾರೆ ಅಂತ ಮಾಡಬಾರ್ದು. ಪೇಷಂಟ್ ತಗೊಂಡ್ರೆ ಎಲ್ಲ ಒಂದೇ ಒಂದೇ ಥರ ನೋಡಿಕೊಂಡು ಟ್ರೀಟ್ಮೆಂಟ್ ಮಾಡಬೇಕು.
ಹ್ಮ್
ಅಂದರೆ ಸರ್, ಸ್ಕೂಲು ಕಾಲೇಜ್ಗಳಲ್ಲಿ ಈ ಥರ ಸಂಸ್ಥೆಯಲ್ಲಿ ಇರೋ ಥರ ಡಿಸಿಪ್ಲಿನ್ಗಳಿಲ್ಲ.
ಹಾಂ
ಮತ್ತು ಇಲ್ಲಿ ಒಂದು ನಾಲ್ಕು ಸತ್ಯ, ಅಹಿಂಸಾ, ಸೇವಾ ಮತ್ತು ತ್ಯಾಗ, ಒಂದು ನಾಲ್ಕು ಮೌಲ್ಯಗಳಿದೆ. ಅದು ಅದ್ರ ಪ್ರಕಾರನೇ ಇಲ್ಲಿ ಇರೋ ಎಲ್ಲ ಸ್ಟಾಫ್ಗಳು, ಸ್ಟೂಡೆಂಟ್ಗಳು, ಈಗ ನರ್ಸಿಂಗ್ ಸ್ಟೂಡೆಂಟ್ಗಳು ಆಗಿರ್ಬೋದು, ಪಂಚಕರ್ಮ ಸ್ಟೂಡೆಂಟ್ಗಳಾಗಿರ್ಬೋದು, ಡಾಕ್ಟರ್ಸ್ಗಳು ಆಗಿರ್ಬೋದು ಮತ್ತು ಇತರೆ ಸಿಬ್ಬಂದಿಗಳಾಗಿರ್ಬೋದು, ಇವೆಲ್ಲಗಳನ್ನು ಪಾಲಿಸ್ತಾರೆ.
ಹ್ಮ್ ಹ್ಮ್
ಅದನ್ನು ನಮಗೆ ತುಂಬ ಇಷ್ಟ ಆಯಿತು.
ಹ್ಮ್
ಪಂಚಕರ್ಮ ಅಂತ ಬಂದರೆ ಅದರಲ್ಲಿ ಅಭ್ಯಂಗ, ಜಾನುಬಸ್ತಿ, ಶಿರೋಧರ, ಕಟ್ಟಿಬಸ್ತಿ, ಶಿರೋಲೇಪ, ನಸ್ಯಕರ್ಮ, ನಿರೋಹ ಬಸ್ತಿ, ಅನುವಾಸನ ಬಸ್ತಿ, ಸ್ಥನಿಕ ಬಸ್ತಿ, ಕಾಲಬಸ್ತಿ, ಫುಲ್ ಬಾಡಿ ಅಭ್ಯಂಗ, ಗುಲ್ಪ ಬಸ್ತಿ, ಗ್ರೀವ ಬಸ್ತಿ.
ಹ್ಮ್ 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 ಕಂಟಿನ್ಯೂ ಮಾಡಿ.
ಅದು ತುಂಬ ಕಲಿತಾಗ್ಲಿಂದ ನಮಗೆ ತುಂಬ ಜೀವನದಲ್ಲಿ ರೂಪಿಸ್ಕೊಳ್ಳೋಕ್ಕೆ ಚೆನ್ನಾಗಾಗಿದೆ ಸರ್.
ಹ್ಮ್ ಹ್ಮ್ ಹ್ಮ್
ಸರ್, ಕ್ಲಾಸಸ್ಸಲ್ಲಿ ನಮಗೆ ಅನೆಟಮಿ ಅಂತಂದ್ರೆ ಹ್ಯೂಮನ್ ಬಾಡಿ ಬಗ್ಗೆ ಏನು ಅಂದ್ರೆ ಅಂದರೆ ಯಾವ್ಯಾವ ಭಾಗದಲ್ಲಿ ಯಾವ್ಯಾವ ರೀತಿ ಇರುತ್ತೆ, ಮನುಷ್ಯನ ದೇಹ ರಚನೆ ಹೇಗಿದೆ ಅಂತ ಹೇಳ್ಕೊಟ್ರು ಸರ್. ಅದೇ ರೀತಿಯಾಗಿ ಪ್ರಾಕ್ಟಿಕಲಲ್ಲಿ ಅದ್ರ ಮೇಲೆ ಯಾವ ರೀತಿ ಪ್ರಯೋಗ ಮಾಡಬೇಕು ಅಂತ, ಅದು ಮೇನ್ ಆಗಿ ಪಂಚಕರ್ಮದಲ್ಲಿ ಐದು ಭಾಗ ಇರುತ್ತೆ ಸರ್.
ಹ್ಮ್
ವಮನ, ವಿರೇಚನ, ನಸ್ಯ, ಬಸ್ತಿ, ರಕ್ತ ಮೋಕ್ಷಣ ಅಂತ. ಇದ್ರ ಮೇಲೆ ಅಂದ್ರೆ ಈ ಐದು ಪ್ರೊಸೀಜರ್ ಮೇಲೆ ಯಾವ ರೀತಿ ಅಂತ ಪ್ರೊಸೀಜರ್ ಅಂದ್ರೆ ಈ ಯಾವ ರೀತಿ ಪ್ರೊಸೀಜರ್ ಮಾಡಬೇಕು ಅಂತ ಹೇಳ್ಕೊಡ್ತಾರೆ ಸರ್.
ಹ್ಮ್
ಅದ್ರ ಫಸ್ಟಿಗೆ ಅಂದ್ರೆ ಅಂದ್ರೆ ಏಕಾಂಗ ಅಭ್ಯಂಗ, ಬಸ್ತಿ, ಆಮೇಲೆ ಶಿರೋಲೇಪ, ಶಿರೋಪಿಚ್ಚು ಈ ರೀತಿಯಾದಂಥ ಟ್ರೀಟ್ಮೆಂಟ್ಗಳನ್ನ ಹೇಳ್ಕೊಡ್ತಾರೆ.
ಹ್ಮ್
ಮೊದ್ಲು ಮೊದಲಿಗೆ ಯಾರನ್ನೂ ಪ್ರಾಕ್ಟಿಕಲ್ ಆಗಿ ಮಾಡಕ್ ಬಿಡಲ್ಲ sir. Next one two weeks ಆಮೇಲೆ ಅದೆಲ್ಲ ಆದಮೇಲೆ ಸರ್ ಫಸ್ಟು ಪೊಟಲಿ ಅಂತ ಇರುತ್ತೆ ಸರ್, ಅದರಿಂದ ಹೇಗೆ ಟ್ರೀಟ್ಮೆಂಟ್ ಮಾಡಿಕೊಡೋದು ಅಂತ ಅದನ್ನು ಮೊದಲು ಹೇಳ್ಕೊಡ್ತಾರೆ ಸರ್. ಫಸ್ಟು ಚಿಕ್ಕದ ಟ್ರೀಟ್ಮೆಂಟ್ ಯಾವ ಥರ ಮಾಡಬೇಕು ಅಂತ ಹೇಳ್ಕೊಟ್ಟು ನಂತರ ಯಾವ ರೀತಿ ಅಂತ ಬೇರೆ ಬೇರೆ ಟ್ರೀಟ್ಮೆಂಟ್ನ ಮಾಡಬೇಕು ಅಂತ ಪ್ರಿಪ್ರೇಷನ್ ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಾರೆ.
ಹ್ಮ್ ಹ್ಮ್ ತಾವುಗಳು ಈ ಕೋರ್ಸ್ಗೆ ಬರೋಕ್ಕೂ ಮುಂಚೆ ಈ ಚಿಕಿತ್ಸೆಗಳ ಬಗ್ಗೆ ಗೊತ್ತಿರಲಿಲ್ಲ, ಈ ayurveda ಅಂದ್ರೆ ಏನಂತ ಗೊತ್ತಿರಲಿಲ್ಲ, ಯೋಗ, ಪಂಚಕರ್ಮ ಇವೆಲ್ಲ ನಿಮಗೆ ಹೊಸ ಪದಗಳು, ಅದ್ರಲ್ಲಿ ಏನೇನಿರುತ್ತೆ ಅಂತ ನಿಮ್ಗೆ ಗೊತ್ತಿರಲಿಲ್ಲ. ಆರಂಭ ದಿನಗಳಲ್ಲಿ ಇದನ್ನೆಲ್ಲ ಕಲಿಯೋದಕ್ಕೆ ಕಷ್ಟ ಅನಿಸ್ತಾ? ಇದನ್ನೆಲ್ಲ ಯಾವ ರೀತಿ ತಾವು ಸುಲಭ ಮಾಡ್ಕೊಂಡ್ರಿ ಕಲಿಯೋ ನಿಟ್ಟಿನಲ್ಲಿ?
ಫಸ್ಟ್ ಸ್ಟಾರ್ಟಿಂಗ್ ಎಲ್ಲ ಒಂದ್ ಸ್ವಲ್ಪ ಕಷ್ಟ ಅನಿಸ್ತು, ಇದೇನ್ ಹೀಗಿದೆ ಅಂತ.
ಹ್ಮ್
ಕಲಿತಾ ಕಲಿತಾ ಇದು ಚೆನ್ನಾಗಿರುತ್ತೆ, ಇದು ಮೆಡಿಕಲ್ ಅಲ್ಲಿ ಉಪಯೋಗ ಆಗಲ್ದೇ ಇರೋದು ನಮ್ಮ ಆಯುರ್ವೇದಿಕ್ದಲ್ಲಿ ಮಾಡ್ಬೋದು ಅಂತ ಹೇಳ್ಕೊಡ್ತಾರೆ ಎಲ್ಲ.
ಹ್ಮ್
ಮೆಡಿಕಲ್ ಅಲ್ಲಿ ಒಂದೊಂದು ಟ್ರೀಟ್ಮೆಂಟು ಇದಾಗಲ್ಲ, ಜಲ್ದಿ ಯಾವುದೇ ಒಂದು ರೋಗ ಆಗ್ಲಿ ಅದು ಜಲ್ದಿ ಹೋಗಲ್ಲ.
ಹ್ಮ್
ಅದರಿಂದ ನಮ್ಮ ಆಯುರ್ವೇದಿಕ್ದಲ್ಲಿ ಹಿಂಗ ಆಯುರ್ವೇದಿಕ್ ಮೆಡಿಸನ್ ಕೊಡೋದ್ರಿಂದ ಬೇಗ ವಾಸಿ ಆಗುತ್ತೆ. ಮತ್ತೆ ಅದು ಈಗ ಮನೆಗಳಲ್ಲೆಲ್ಲ ಮಾಡ್ತಿರ್ತಾರೆ, ಜ್ವರ ಬಂದ್ರೆ ಹಿಂಗ ಏನಾದ್ರು ಜೀರಿಗೆ ನೀರ್ ಕುಡಿಯೋದತ್ತೆಲ್ಲ, ಅದನ್ನೇ ನಾವು ಆಯುರ್ವೇದಿಕ್ದಲ್ಲಿ ಮಾಡೋದು.
ಹ್ಮ್
ಅದಕ್ಕೆ ಸ್ವಲ್ಪ ನಮ್ಮ ಆಯುರ್ವೇದಿಕ್ ಮೆಡಿಸನ್ ಹಾಕಿ ಮಾಡ್ತಾರೆ.
ಹ್ಮ್ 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 ಈಗ ತಾವು ಚಿಕ್ಕದ್ರಿಂದ ನೋಡ್ಕೊಂಡು ಬಂದವರು, ಜ್ವರ ಬಂದ್ರೆ ಹೋಗಿ ಕ್ಲಿನಿಕಲ್ ಇಂಜೆಕ್ಷನ್ ಮಾಡಿಸೋದಾಗಿರ್ಬೋದು, ಇನ್ನು ಸಣ್ಣ ಪುಟ್ಟ ಏನಾದರೂ ಸಮಸ್ಯೆ ಆಯಿತು ಅಂದ್ರೆ ತಕ್ಷಣಕ್ಕೆ ಆಸ್ಪತ್ರೆಗೆ ಹೋಗುವಂಥದ್ದು. ಈ ayurveda ಅಂತಿರೋದು ಮನೆಯಲ್ಲೇ ಮಾಡ್ಕೊಳ್ಳೋ ಅಂಥದ್ದು ಒಂದು ಔಷಧಿಯ ಪದ್ಧತಿ. ಈ ನಿಟ್ಟಿನಲ್ಲಿ ಈ ಕೋರ್ಸಲ್ಲಿ ಕಲಿತಾ ಕಲಿತಾ ಈ ಆಯುರ್ವೇದದ ಮಹತ್ವ, ಇದನ್ನು ಮಾಡೋದ್ರಿಂದ ಎಷ್ಟೆಲ್ಲ ಅನುಕೂಲ ಆಗ್ತದೆ, ಇದರಿಂದ ಯಾವ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ ಅಂತ ತಮಗೆಲ್ಲ ಹೇಗೆ ಅರಿವಾಗ್ತಾ ಬಂತು?
ನಮ್ಮ ಸುತ್ತಮುತ್ತ ಇರೋ ಥರನೇ ಹಿತ್ತಲ ಗಿಡ ಮದ್ದಲ್ಲ ಅನ್ನೋ ಥರ ನಮ್ಮ ಸುತ್ತಮುತ್ತ ಇರೋ ಗಿಡಮೂಲಿಕೆಗಳು ಇದು ನಮ್ಗೆ ಯೂಸ್ ಇದೆ ಯೂಸ್ ಇಲ್ಲ ಅಂತ ನಮ್ಗೆ ಗೊತ್ತಿರಲಿಲ್ಲ.
ಮನಸ್ಥಿತಿ? ಹ್ಮ್
ನಮ್ಮ ಪಕ್ಕದಲ್ಲೇ ಇದ್ರೂ ಇದು ನಮ್ಗೆ ಈ ಈ ರೋಗಕ್ಕೆ ಇದು ವಾಸಿ ಆಗುತ್ತೆ ಇದನ್ನು ಕೊಟ್ಟರೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಇಲ್ಲಿಗೆ ಬಂದಮೇಲೆ ಈ ರೋಗಕ್ಕೆ ಇದನ್ನು ಕೊಟ್ಟರೆ ಬೇಗ ಕ್ಯೂರ್ ಆಗುತ್ತೆ ಈ ಥರ ಎಲ್ಲ ತಿಳ್ಕೊಂಡ್ವಿ ಸರ್.
ಹ್ಮ್ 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 ಹ್ಮ್. ಹಾಗೇನೆ ಆಸ್ಪತ್ರೆಗೆ ಬರ್ತಿದ್ದಂಥ ಪೇಷಂಟ್ಗಳಿಗೆ ಅವರಿಗೆ ಒಂದು panchakarma ಮತ್ತು ಥೆರಪಿ ಕೊಡೋ ನಿಟ್ಟಿನಲ್ಲಿ ತಾವು ಕೂಡ ಭಾಗವಹಿಸ್ತಾ ಇದ್ರ ಥೆರಪಿಸ್ಟ್ಗಳ ಜೊತೆ, ತಮ್ಗಳ ಮುಖಾಂತರನೂ ಮಾಡಿಸ್ತಾ ಇದ್ರ? ಅದರ ಅನುಭವ ಹಂಚ್ಕೊಳ್ಳಿ.
ಮಾಡಿಸ್ತಾ ಇದ್ರು ಸರ್. ಇವಾಗ ಪೊಟಾಲಿ ಅಂತ ಬರುತ್ತೆ sir, L P P S ಅಂತ.
ಹ್ಮ್
ಅದನ್ನು ಮಾಡ್ಬೇಕಾದ್ರೆ ಪೇಷಂಟ್ ಮೇಲೆ ಎಲ್ ಪಿ ಪಿ ಎಸ್ ಮಾಡಬೇಕಾದ್ರೆ ಸ್ವಲ್ಪ ಭಯ ಇರ್ತಿತ್ತು.
ಹ್ಮ್
ಅಂದರೆ ತೆಗೆದು ನಾವೇ ನಮ್ಮ ಕೈಗೆ ಬಿಸಿ ತೊಗೊಂಡು ಫಸ್ಟು ಆ ಪೇಷಂಟಿಗೆ ಪ್ರೆಷರ್ ಕೇಳ್ಬಿಟ್ಟು ಅವ್ರಿಗೆ ಮುಟ್ಸ್ಬೇಕಿತ್ತು.
ಹ್ಮ್
ನಾವು ಮಾಡಬೇಕಾದ್ರೆ ನಮ್ಗೆ ತಪ್ಪು ಮಾಡಿಬಿಟ್ರೆ, ಪೇಷಂಟ್ಗೆ ಏನಾದರೂ ಗಾಯ ಆಗಿಬಿಟ್ರೆ, ಏನಾದರೂ ನೋವಾಗ್ಬಿಟ್ರೆ ಏನು ಮಾಡೋದು ಅಂತ ಸ್ವಲ್ಪ ಭಯ ಇತ್ತು ಸರ್.
ಹ್ಮ್
ಮಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪ ಭಯ ಇಟ್ಕೊಂಡು ನಮಗೆ ಜಾಸ್ತಿ ಬಿಸಿ ತೊಗೊಂಡು ನಾವು ಮಾಡ್ತಾಯಿದ್ವಿ.
ಹ್ಮ್
ಇವಾಗೆಲ್ಲ ಹೋಗ್ತಾ ಹೋಗ್ತಾ ಥೆರಪಿಸ್ಟ್ಗಳ ಜೊತೆ ಸೇರಿ ಅವ್ರು ಹೆಂಗೆ ನೋ ಮಾಡ್ತಾರೆ ಅದನ್ನು ಕಣ್ಣಾಯಿಸಿ ನೋಡಿಕೊಂಡು ಸೂಕ್ಷ್ಮವಾಗಿ ನೋಡಿಕೊಂಡು ಇವಾಗ ಹೆಂಗೆ ಮಾಡ್ಬೇಕಂತ ಪರ್ಫೆಕ್ಟಾಗಿ ಗೊತ್ತಾಗಿದೆ ಸರ್.
ಹ್ಮ್ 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 ತಾವು ಚಿಕಿತ್ಸೆ ಕೊಟ್ಟಂಥ ಪೇಷಂಟ್ಸ್ಗಳು ಅವ್ರಿಗೇನಾದರೂ ಆ ಚಿಕಿತ್ಸೆಯಿಂದ ಏನಾದರೂ ಫಲಕಾರಿ ಆದಂಥ ಸಂದರ್ಭದಲ್ಲಿ ಅವರು ನಿಮ್ಮ ಜೊತೆ ಖುಷಿಯನ್ನು ಹಂಚ್ಕೊಂಡಿದ್ದುಂಟಾ?
ಹಾಂ,
ಖುಷಿ ಹಂಚ್ಕೊಂಡಿದ್ದಾರೆ ಸರ್.
ಹ್ಮ್ ಹ್ಮ್
ಇವಾಗ ನಾವು ಟ್ರೀಟ್ಮೆಂಟ್ ಮಾಡಿದ್ಮೇಲೆ ಆ ಹುಡುಗಿ ಚೆನ್ನಾಗಿ, ಇವಾಗ ಇವತ್ತು ಇಷ್ಟು ಜನ ಹೋಗಬೇಕು, ನಾಳೆ ಇಷ್ಟು ಜನ ಹೋಗಬೇಕು ಸ್ಟೂಡೆಂಟ್ಸ್ ಅಂತ ಇರುತ್ತೆ ಸರ್. ಇವತ್ತು ನಾವು ಹೋಗಿ ಪ್ರಾಕ್ಟಿಕಲ್ ಮಾಡ್ಬಿಟ್ಟು ಬಂದಿರ್ತೀವಿ.
ಹ್ಮ್
ನೆಕ್ಸ್ಟ್ ನಾಳೆ ಹೋದಾಗ ನಮ್ಗೆ ಇವ್ರು ಬೇಡ, ನಮ್ಗೆ ಅವರೇ ಮಾಡಿರೋರು ಬೇಕು ಅಂತೆಲ್ಲ ಹೇಳ್ಬಿಟ್ಟು ನಮ್ಮನ್ನೇ ಕರ್ಸ್ಕೊತಾರೆ ಸರ್. ಕರ್ಸ್ಕೊಂಡ್ಮೇಲೆ ಮುಗಿಯೋ ಟೈಮಲ್ಲೆಲ್ಲ ಏನಾದರೂ ಒಂದು ಸ್ನ್ಯಾಕ್ಸ್, ಏನಾದರೂ ತಿಂಡಿ, ಅವ್ರಿಗೆ ಏನು ಅವ್ರ ಕೈಯಲ್ಲಿ ಏನಾಗುತ್ತೆ ಅದನ್ನು ಕೊಟ್ಬಿಟ್ಟು ಹೋಗ್ತಾರೆ ಸರ್. ಹೋಗ್ಬೇಕಾದ್ರೆ ಚೆನ್ನಾಗಿರೋ ಮಗಳೇ, ಚೆನ್ನಾಗಿ ನೋಡ್ಕೊ, ನ ಕೋರ್ಸ್ನ ಕಂಟಿನ್ಯೂ ಮಾಡು, ಚೆನ್ನಾಗಿ ಮಾಡ್ತೀಯಾ ಅಂತೆಲ್ಲ ಹೇಳ್ಬಿಟ್ಟು ಹೋಗ್ತಾರೆ ಸರ್.
ಹ್ಮ್
ಅವರು ಚೆನ್ನಾಗಿ ಮಾಡ್ತೀಯ ಅಂತ ಆಶೀರ್ವಾದ ಮಾಡ್ತಾರೆ ಸರ್. ಅದೇ ಖುಷಿ ಖುಷಿ ಸರ್.
ನಿಮಗೆ ಖುಷಿ ವಿಚಾರ. ಹ್ಮ್
ನಾವು ಟ್ರೀಟ್ಮೆಂಟ್ ಮಾಡಿರ್ತೀವಲ್ಲ ಸರ್, ಅವರು ಕೊನೆಗೆ ಅಂದರೆ ನೀವು ಚೆನ್ನಾಗಿ ಮಾಡ್ತೀರಾ, ಈ ಚೆನ್ನಾಗಿ ರೀತಿಯಾದಂಥ ಟ್ರೀಟ್ಮೆಂಟ್ನ ಕೊಡ್ತೀರಾ, ಅದನ್ನು ನೀವು ಇದೇ ಥರ ಎಲ್ಲ ಬಂದಿರುವಂಥ ಎಲ್ಲ ರೋಗಿಗಳು ಅಂದರೆ ಎಲ್ಲ ಪೇಷಂಟ್ಸ್ ಜೊತೆನೂ ಇದೇ ಥರ ನಡ್ಕೊಂಡ್ರೆ, ಇದೇ ಥರ ಟ್ರೀಟ್ಮೆಂಟ್ನ ಕೊಟ್ಟರೆ ಅವ್ರಿಗೆ ನೋವು ಬೇಗ ನಿವಾರಣೆ ಆಗುತ್ತೆ, ಈ ಈ ರೀತಿ ಎಲ್ಲ ಹೇಳ್ತಾರೆ ಸರ್.
ಹ್ಮ್ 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 ಹ್ಮ್
ಟ್ರೀಟ್ಮೆಂಟ್ ಮಾಡಿರೋರು ನೆಕ್ಸ್ಟ್ ಡೇ ಬಂದಾಗ ಅವ್ರು ಹೇಳ್ತಾರೆ, ಚೆನ್ನಾಗಿ ಮಾಡಿದ್ದೆಮ್ಮ, ನಿನ್ನೆ ಮಾಡಿದ್ದೆ, ಇವತ್ತು ಸ್ವಲ್ಪ ಕಡಿಮೆ ಆಗಿದೆ ನೋವು, ಇನ್ನು ಹಿಂಗೆ ಮಾಡು, ಚೆನ್ನಾಗಿದೆ ಅಂತೆಲ್ಲ ಹೇಳ್ತಾರೆ ಸರ್.
ಜೊತೆಗೆ ಈಗ ಒಂದು ತರಬೇತಿಯನ್ನು ಪಡ್ಕೋತಾ ಇದ್ದೀರಾ, ಒಂದು ಕೋರ್ಸನ್ನು ಮಾಡ್ತಾ ಇದ್ದೀರಾ ಅಂತ ಸಂದರ್ಭದಲ್ಲಿ ಅದಕ್ಕೆ ಅಗತ್ಯ ಪೂರೈಕೆಗಳು ತಮಗೆ ಬಹಳ ಅವಶ್ಯಕತೆ ಆಗಿರುತ್ತೆ. ಈಗ ಕ್ಲಾಸಸ್ ಅಂತ ಬಂದಾಗ ತಮಗೆ ಕ್ಲಾಸಲ್ಲಿ ಬೇಕಾದಂಥ ಕೆಲವೊಂದು ಸಾಮಗ್ರಿಗಳಾಗಿರ್ಬೋದು, ಮತ್ತು ತಾವು ಉಳ್ಕೊಳ್ಳಿಕ್ಕೆ ಹಾಸ್ಟೆಲ್ ವ್ಯವಸ್ಥೆ, ಆಹಾರ, ಇದೆಲ್ಲ ತಮಗೆ ಬಹಳ ಮುಖ್ಯ ಆಗಿರುತ್ತೆ, ಅವುಗಳ ಸಹಕಾರ. ಈ ವ್ಯವಸ್ಥೆಯಲ್ಲಿ ಹೇಗಿತ್ತು?
ಸರ್ ಇಲ್ಲಿ ಫುಡ್ಡು ಅಕಾಮಡೇಷನ್ ಅಂತ ಬಂದರೆ ಯಾವುದೇ ಥರದ ಪ್ರಾಬ್ಲಮ್ ಇರಲ್ಲ ಸರ್. ಹಂಡ್ರೆಡ್ ಪರ್ಸೆಂಟಾಗಿ ಚೆನ್ನಾಗಿದೆ ಸರ್ ಎಲ್ಲ.
ಹ್ಮ್
ಫುಡ್ ಅಂತ ಬಂದರೆ ಸರ್ ಮನೇಲಿ ಹೆಂಗೆ ಮಾಡ್ತಾರೆ ಹಂಗೆ ಫುಡ್ಡಲ್ಲಿ ಯಾವುದೇ ಪ್ರಾಬ್ಲಮ್ ಆಗುತ್ತೆ sir. Full healthy protein vitamin ಎಲ್ಲ ಇರೋಂಥ ಫುಡ್ಗಳನ್ನ ಕೊಡ್ತಾರೆ ಸರ್.
ಹ್ಮ್
ಅಕಾಮಡೇಷನ್ಲು ಅಷ್ಟೇ ಸರ್. ಇಲ್ಲಿ ಯಾರು ಸೆಕ್ಯೂರಿಟಿ ಎಲ್ಲ ತುಂಬ ಚೆನ್ನಾಗಿದೆ ಸರ್. ಸೆಕ್ಯೂರಿಟಿ ಎಲ್ಲೂ ಏನೇ ಥರ ಪ್ರಾಬ್ಲಮ್ ಆಗಲ್ಲ, ನಾವು ಹೆಂಗೆ ಇದ್ರೂ ಹಾಸ್ಟೆಲಲ್ಲಿ ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ, ತುಂಬ ಸೆಕ್ಯೂರಿಟಿ ಇದೆ ಸರ್ ಇಲ್ಲಿ.
ಹ್ಮ್ ಹ್ಮ್
ಮತ್ತು ಕ್ಲಾಸಸ್ಸಲ್ಲೂ ಅಷ್ಟೇ, ನಮ್ಗೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸು ಅಂದರೆ ನಾವು ಪ್ರಾಕ್ಟಿಕಲ್ ಆಗಲಿ ಥಿಯರಿನೇ ಆಗಲಿ, ಥಿಯರಿ ಮಾಡಬೇಕಾದ್ರೆ ಸ್ಕೆಲಿಟನ್ ಬೇಕು, ಮತ್ತು ಚಾರ್ಟ್ಗಳು ಬೇಕು, ಇದು ಯಾವುದೇ ಥರ ತೊಂದರೆ ಇಲ್ಲ ಸರ್.
ಹ್ಮ್
ಎಲ್ಲ ಚಾರ್ಟು ಎಲ್ಲ ಸ್ಕೆಲಿಟನ್ ಎಲ್ಲ ಇದೆ.
ಹ್ಮ್
ಇಲ್ಲಿ ಬಂದು ಅಂದರೆ ಹುಡುಗಿಯರಿಗೆ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ತಾರೆ.
ಹ್ಮ್
ಅದರಲ್ಲೂ ಹುಡುಗರಲ್ಲೂ ಹಂಗೆ ಹಾಗೆ ನೋಡ್ಕೊಳ್ತಾರೆ. ಬಟ್ ಹುಡುಗಿಯರ ಸೇಫ್ಟಿ ಭಾಳ ಮುಖ್ಯವಾಗಿರುತ್ತೆ ಅಂತ ಅವರು ತುಂಬ ಕೇರ್ ಮಾಡ್ತಾರೆ.
ಹ್ಮ್
ಕೆಲವೊಂದು ಸಣ್ಣ ಸಣ್ಣ ವಿಷಯಗಳನ್ನು ಅವರನ್ನು ಟ್ರೀಟ್ ಮಾಡ್ತಾ ಇರ್ತಾರೆ. ಆ ಥರ ನಡ್ಕೋಬಾರ್ದು, ಈ ಥರ ನಡ್ಕೋಬಾರ್ದು, ಒಳ್ಳೆ ರೀತಿಲಿರಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಈಗ ಐದಾರು ತಿಂಗಳುಗಳ ಕಾಲ ತಾವು ಮನೆಯಿಂದ ದೂರ ಇದ್ದು ಇಲ್ಲಿ ಕೋರ್ಸ್ನ ಪಡ್ಕೊಳ್ತಾ ಇದ್ದೀರಾ. ಮನೆ ಏನಾದ್ರು ಮನೆ ಮಿಸ್ ಮಾಡ್ಕೋತಾ ಇದ್ರ? ತಂದೆ ತಾಯಿಗಳು ತಮ್ಮ ಸಂಪರ್ಕದಲ್ಲಿ ಇರ್ತಾ ಇದ್ರ ಅವಾಗ ಅವಾಗ?
ಅವಾಗವಾಗ ಬರ್ತಾಯಿದ್ರು ಸರ್. ಮಂತ್ಲಿ ಒಂದ್ಸಲನಾದ್ರೂ, ಅಂದರೆ ಮಂತ್ಲಿ ಒಂದ್ಸಲ ಊರಿಗೆ ಕಳಿಸಿದಾಗ ನಾವೆಲ್ಲ ಹೋಗ್ತಿದ್ವಿ. ಇಲ್ಲಾಂದರೆ ನಮ್ಗೆ ಕಳಿಸಿದ್ರು ಅವರು ನಾವೇ ಹೋಗದೆ ಇರಬೇಕಾದ್ರೆ ಪ್ರಾಕ್ಟಿಕಲ್ ಇದೆ, ನಮ್ಗೆ ಥಿಯರಿ ಇದೆ ಅಂತ ನಾವೇ ಹೋಗದೆ ಉಳ್ಕೊಂಡ್ರೆ ಪೇರೆಂಟ್ಸೇ ಬಂದು ನೋಡ್ಕೋತಾ ಇದ್ರು ಸರ್. ಆ ಥರ ಏನೂ ಪ್ರಾಬ್ಲಮ್ ಇಲ್ಲ ಸರ್.
ಹ್ಮ್ ಹ್ಮ್
ಸರ್ ಮೊದಲು ಮೊದಲು ಬಂದಾಗ ನಮ್ಮ ತಂದೆ ತಾಯಿನ ಭಾಳ ಅಂದರೆ ಸರ್ ಅವರಿಲ್ಲ ಅಂತ ಅನ್ನೋದು ಅಂತ ಭಾವನೆ ಭಾಳ ಇತ್ತು ಸರ್. ಆಮೇಲೆ ಮ್ಯಾಮ್ ಹತ್ರ ಹೇಳಿದ್ರೆ ಮ್ಯಾಮು ನೀವು ನಾವು ಊರಿಗೆ ಹೋಗ್ತೇವೆ ಅಂತಂತಂದರೆ ತಿಂಗ್ಳಿಗೆ ಒಂದು ಸಾರಿ ಅದು ಊರಿಗೆ ಕಳಿಸ್ತಿದ್ರು ಸರ್. ನಾವು ಊರಿಗೆ ಹೋಗಿಬಿಟ್ಟು ಬರ್ತಾಯಿದ್ವಿ.
ಹ್ಮ್
ಇವಾಗ ಇಲ್ಲಿ ಫೆಸಿಲಿಟಿ ಅಂದರೆ ಸರ್ ಫುಡ್ ಅಕಾಮಿಡೇಷನ್ ಎಲ್ಲ ಚೆನ್ನಾಗಿದೆ ಸರ್. ನಮ್ಮ ಹಾಸ್ಟೆಲ್ ಫೆಸಿಲಿಟಿಯಲ್ಲಿ ಯಾವುದೇ ರೀತಿ ಅಂತ ಕೊರತೆ ಇಲ್ಲ ಸರ್. ಊಟದಲ್ಲಂತೂ ಯಾವುದೇ ರೀತಿ ಅಂತ ಕೊರತೆ ಇಲ್ಲ.
ಹ್ಮ್
ಇಲ್ಲಿ ಸೇಫ್ಟಿ, ಇಲ್ಲಿ ಹೆಣ್ಮಕ್ಳ ಸೇಫ್ಟಿ ಮತ್ತು ಹುಡುಗರ ಸೇಫ್ಟಿಯನ್ನು ಚೆನ್ನಾಗಿ ನೋಡ್ಕೋತಾರೆ. ಇಲ್ಲಿದ್ದರೆ ಯಾವುದೇ ರೀತಿ ಅಂತ ತೊಂದರೆ ಆಗೋದಿಲ್ಲ.
ಹ್ಮ್
ಸೇಫ್ಟಿ ಇಂಪಾರ್ಟೆಂಟ್ ಅಂತ ತಿಳ್ಕೊಂಡೆಲ್ಲ ಸೇಫ್ಟಿನ ಮೇಂಟೈನ್ ಮಾಡ್ತಾರೆ.
ಹ್ಮ್
ಇಲ್ಲಿ ಎಲ್ಲ ಹಾಸ್ಟೆಲ್ ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ ಸರ್. ಫಸ್ಟ್ ಸ್ಟಾರ್ಟಿಂಗ್ ಬಂದಾಗೆಲ್ಲ ನಾವು ಮನೆ ಎಲ್ಲ ಮಿಸ್ ಮಾಡ್ಕೋತಿದ್ವಿ. ಬಟ್ ಇಲ್ಲಿ ಟೀಚರ್ಸ್ ಆಗಲಿ ಎಲ್ಲ ನಮ್ಮ ಥೆರಪಿಸ್ಟ್ ಆಗಲಿ ಎಲ್ಲ ತುಂಬ ಚೆನ್ನಾಗಿ ನೋಡ್ಕೋತಾರೆ.
ಹ್ಮ್
ನಾವು ಮನೆ ಅಂತ ನೆನಪಾದಾಗೆಲ್ಲ ಅವ್ರು ಹೇಳ್ತಾರೆ, ನೀವು ಕಲಿಯಕ್ಕೆ ಬಂದಿದ್ದೀರಾ, ನೀವು ಒಂದು ಸ್ವಲ್ಪ ಮನೆ ಬಿಟ್ಟಿರಬೇಕು. ಅವರೇ ನಮ್ಮನ್ನ ತಂದೆ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ಅವ್ರು ನೋಡ್ತಾರೆ.
ಹೌದು. ಹ್ಮ್
ಹಾಸ್ಟೆಲಲ್ಲಿ ಆದ್ರೂ ನಮ್ಮನ್ನ ಹಾಸ್ಟೆಲಿಂದ ಹೊರಗಡೆ ಎಲ್ಲ ಕಳ್ಸಲ್ಲ. ಎಲ್ಲ ಸೆಕ್ಯೂರಿಟಿ ಎಲ್ಲ ಚೆನ್ನಾಗಿರುತ್ತೆ. ಹೆಣ್ಮಕ್ಳನ್ನಂತೂ ತುಂಬ ಕೇರ್ಫುಲ್ ಆಗಿ ನೋಡ್ಕೋತಾರೆ. ಇಲ್ಲಿ ಫುಡ್ಡುನು ಚೆನ್ನಾಗಿರುತ್ತೆ.
ಹ್ಮ್
ಈ ಬೆಳಗ್ಗೆ ತಿಂಡಿ ಆಗಿರ್ಬೋದು, ಮಧ್ಯಾಹ್ನ ಊಟ, ರಾತ್ರಿ ಊಟ ಎಲ್ಲ ಚೆನ್ನಾಗಿರುತ್ತೆ.
ಹ್ಮ್
ಮತ್ತೆ ಇಲ್ಲಿ ಈ ಸೇಫ್ಟಿ ಅಂತೂ ಚೆನ್ನಾಗಿದೆ ಸರ್.
ಹ್ಮ್ ಈಗ ತಾವು ಈ ಕೋರ್ಸನ್ನ ಕಲೀಲಿಕ್ಕೆ ಕಟ್ಟಿರುವಂತ ತರಬೇತಿ ಶುಲ್ಕಕ್ಕೆ ತಕ್ಕಂತೆ ತರಬೇತಿ ನಿಮಗೆ ಸಿಕ್ಕಿದೆಯಾ? ತೃಪ್ತಿ ಇದೆಯಾ? ಆ ಶುಲ್ಕಕ್ಕೆ ತಮಗೆ ತರಬೇತಿ ಸಿಕ್ಕಿರುವಂಥದ್ದು ತೃಪ್ತಿ ಇದೆಯಾ?
ನಾವು ಫೀಸ್ ತುಂಬಿರೋಕ್ಕಿಂತ ಜಾಸ್ತಿನೇ ಸರ್ ಇಲ್ಲಿ ಚೆನ್ನಾಗಿ ಟ್ರೀಟ್ಮೆಂಟು ಅದ್ರ ಬಗ್ಗೆ ಎಲ್ಲ ಅಂತ ಇನ್ಫಾರ್ಮೇಷನ್ ಕೊಡ್ತಾರೆ. ನಾವು ಕಟ್ಟಿರೋ ಫೀಸನ್ನ ಕಂಪೇರ್ ಮಾಡಿದರೆ ನಾವು ಕಟ್ಟಿದ್ದಕ್ಕೂ ಇಲ್ಲಿ ಕೊಡ್ತಿರೋಂಥ ಟ್ರೀಟ್ಮೆಂಟ್ ಅಂದರೆ ನಮ್ಗೆ ಕೊಡ್ತಿರೋಂಥ ಇನ್ಫಾರ್ಮೇಷನು ನಾವು ಕಟ್ಟಿರೋಕ್ಕಿಂತ ಜಾಸ್ತಿ ಕೊಡ್ತಾ ಇದ್ದಾರೆ ಅಂತ ಸರ್.
ಹ್ಮ್
ಫೀಸ್ ಏನಿಲ್ಲ ಸರ್, ಫೀಸ್ ಕಡಿಮೆನೇ ಇದೆ. ಆದರೆ ತರಬೇತಿನ ನಮಗೆ ಜಾಸ್ತಿ ನಾವು ಕೊಟ್ಟಿರೋಕ್ಕಿಂತ ಫೀಸ್ಗಿಂತ ಜಾಸ್ತಿ ಇನ್ಫಾರ್ಮೇಷನ್ ನಮ್ಗೆ ಕೊಡ್ತಾ ಇದ್ದಾರೆ.
ಹ್ಮ್
ಫೀಸ್ ನಾವು ಹತ್ತು ಪರ್ಸೆಂಟ್ ಕಟ್ಟಿದ್ರೆ ನಾವು ಹತ್ತು ಪರ್ಸೆಂಟ್ ಅಷ್ಟೇ ಫೀಸ್ ಕಟ್ಟಿದ್ರೆ ಸರ್. ಅದಕ್ಕಿಂತ ಜಾಸ್ತಿ ಸಂಸ್ಥೆ ಕಟ್ಕೊಂಡು ನಮ್ಮನ್ನು ನೋಡ್ಕೊಂಡು ನಮ್ಗೆ ಬೇಕಾದಂಥ ಟ್ರೀಟ್ಮೆಂಟ್ಗಳು ಏನು ಬೇಕು, ನಾವು ಈ ಕೋರ್ಸ್ ಮಾಡಬೇಕಾದ್ರೆ ಅದನ್ನೆಲ್ಲ ಚೆನ್ನಾಗಿ ಕಳಿಸ್ಕೊಡ್ತಿದ್ದಾರೆ ಸರ್.
ಹ್ಮ್ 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 ಈಗ ಒಟ್ಟು ಆರು ತಿಂಗಳ ತರಬೇತಿ ಅವಧಿಯಲ್ಲಿ ಈಗ ಐದು ತಿಂಗಳ ತರಬೇತಿಯನ್ನು ನಮ್ಮ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯಲ್ಲೇ ಕಲ್ತಿದ್ದೀರಾ. ತದನಂತರ ಒಂದು ತಿಂಗಳು ಬೆಂಗಳೂರಿನಲ್ಲಿ ಹೋಗಿ ತಾವು ಒಂದು ತರಬೇತಿಯನ್ನು ಪಡ್ಕೊಳ್ಳೋದ್ರ ಜೊತೆಗೆ ಒಂದು ಇಂಟರ್ನ್ಶಿಪ್ ಅನ್ನ ಮಾಡಿ ತದನಂತರ ತಾವು ತಮ್ಮ ಒಂದು ಉದ್ಯೋಗವನ್ನು ಅವಲಂಬಿಸಿ ಒಂದು ಉದ್ಯೋಗದ ಕಡೆ ತಾವು ಹೊರಳ್ತಾ ಇದ್ದೀರಾ. ಮುಂದೆ ಭವಿಷ್ಯದಲ್ಲಿ ಈಗ ತರಬೇತಿಯನ್ನು ಪಡ್ಕೊಂಡಿದ್ದೀರಾ, ಏನೇನೆಲ್ಲ ಕೆಲಸ ಕಾರ್ಯಗಳನ್ನ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಎಲ್ಲೆಲ್ಲೆಲ್ಲ ಉದ್ಯೋಗವನ್ನ ಮಾಡಿ ತಮ್ಮ ಒಂದು ಕುಟುಂಬಕ್ಕೆ ಒಂದು ನೆರವಾಗಬೇಕು ಅಂತ ಅನ್ಕೊಂಡಿದ್ದೀರಾ?
ಸರ್, ಇವಾಗ ಬೆಂಗಳೂರಲ್ಲಿ ಅವ್ರು ಪ್ಲೇಸ್ಮೆಂಟ್ ಆಗ್ದಾಗ ಎಲ್ಲಿ ಪ್ಲೇಸ್ಮೆಂಟ್ ಆಗ್ತಾರೆ ಅಲ್ಲಿ ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗೋ ತನಕ ಅಲ್ಲಿ ಕೆಲಸ ಮಾಡಿ, ಅದಾದಮೇಲೆ ಅದು ಬಂದಂಥ ದುಡ್ಡಿಂದ ಮನೆ ನೋಡಿಕೊಂಡು, ಮನೆ ನಮ್ಮ ಅಪ್ಪ ಅಮ್ಮ ಮಾಡಿರೋ ಸಾಲ ತೀರಿಸ್ಕೊಂಡು, ಮನೆಗೆ ಏನು ಬೇಕೋ ಅದನ್ನ ಹೆಲ್ಪ್ ಮಾಡಿಕೊಂಡು, ನಾನು ಮುಂದೆ ಎಜುಕೇಷನ್ ಕಂಪ್ಲೀಟ್ ಕಂಟಿನ್ಯೂ ಮಾಡಬೇಕು ಅಂದರೆ ನನ್ನ ಎಜುಕೇಷನ್ಗೆ ನಾನು ನೋಡಿಕೊಂಡು, ನನ್ನ ತಂಗಿ ಎಜುಕೇಷನ್ ನಾನು ನೋಡಿಕೊಂಡು ಮುಂದೆ ಕಂಟಿನ್ಯೂ ಮಾಡೋಕ್ಕೋಸ್ಕರ ಇದು ತುಂಬ ಹೆಲ್ಪ್ ಆಗ್ತಿದೆ ಸರ್.
ಹ್ಮ್ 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 ಹ್ಮ್
ಸ್ವಲ್ಪ ಒಂದು ಒಂದು ಸಿಕ್ಸ್ ಮಂತ್ ಒನ್ ಇಯರ್ ಅಷ್ಟೇ ಅವ್ರು ಹೇಳಿದ ಕಡೆ ಕೆಲಸ ಮಾಡ್ತೀನಿ. ಅಂದರೆ ಎಕ್ಸ್ಪೀರಿಯನ್ಸ್ ಆಗೋ ತನಕ. ನೆಕ್ಸ್ಟ್ ಎಕ್ಸ್ಪೀರಿಯನ್ಸ್ ಆದಮೇಲೆ ಜಾಸ್ತಿ ಎಲ್ಲಿ ಸ್ಯಾಲ್ರಿ ಕೊಡ್ತಾರೆ, ಅಲ್ಲಿ ಎಷ್ಟು ಫೆಸಿಲಿಟೀಸ್ ಇದೆ ಅದು ನೋಡ್ಕೊಂಡು ನೆಕ್ಸ್ಟ್ ನನಗೆಲ್ಲ ಅನುಕೂಲ ಆಗುತ್ತೆ, ಊರಿಗೆ ಹತ್ರ ಎಲ್ಲೂ ಹತ್ರ ಆಗುತ್ತೆ ಅಲ್ಲಿ ಕೆಲಸ ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಸರ್ ಅಂದರೆ ಅವ್ರು ಎಲ್ಲಿ ನಮಗೆ ಕೆಲಸ ಕೊಟ್ಟಿರ್ತಾರಲ್ಲ ಸರ್, ಯಾವ ಕಡೆ ಜಾಬ್ ಪ್ಲೇಸ್ಮೆಂಟ್ ಮಾಡಿರ್ತಾರೆ ಅಲ್ಲಿ ಕೆಲಸ ಮಾಡೋದ್ರಿಂದ ಬೇರೆ ಕಡೆ ಎಲ್ಲಾದರೂ ಹೋದರೆ ನಿಮ್ಗೆ ಎಷ್ಟು ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಅಂತ ಕೇಳ್ತಾರೆ. ಎಕ್ಸ್ಪೀರಿಯನ್ಸ್ ಮೇಲೆ ಸ್ಯಾಲ್ರಿ ಡಿಪೆಂಡ್ ಆಗಿರುತ್ತೆ ಸರ್.
ಹೌದು.
ಅದಕ್ಕೆ ಅವರು ಕೊಟ್ಟಿರುವಂಥ ಅಲ್ಲಿ ಪ್ಲೇಸ್ಮೆಂಟ್ ಮಾಡಿರುವಂಥ ಜಾಗದಲ್ಲಿ ನಾವು ಕೆಲಸ ಮಾಡಿದ್ರೆ ಒನ್ ಇಯರ್ ಆದರೂ ಎಕ್ಸ್ಪೀರಿಯನ್ಸ್ ಇದ್ದರೆ ಮುಂದೆ ನಾವು ಹೋಗೋ ಅಲ್ಲಿ ನಾವು ಸ್ಯಾಲ್ರಿನ ಅಕ್ಸೆಪ್ಟ್ ಮಾಡ್ಬೋದು ಜಾಸ್ತಿ.
ಹ್ಮ್
ಅಲ್ಲಿ ಬಂದಂಥ ಸ್ಯಾಲ್ರಿಯಲ್ಲಿ ನಮ್ಮ ತಂದೆ ತಾಯಿನ ನೋಡಿಕೊಂಡು ಮನೆಯನ್ನೆಲ್ಲ ನೋಡಿಕೊಂಡು ನಾವು ಮುಂದಿನ ಜೀವನ ನಡೆಸ್ಬೋದು.
ಹ್ಮ್ ಹ್ಮ್ ಅಂದ್ರೆ ತರಬೇತಿಯನ್ನ ನಿಮ್ಮನ್ನ ಕರ್ಕೊಬರೋದ್ರಿಂದ ಹಿಡಿದು ತರಬೇತಿಯನ್ನ ಕೊಡೋದ್ರಿಂದ ಹಿಡಿದು ಅಲ್ಲಿ ನಿಮ್ಗೆ ಎಲ್ಲ ರೀತಿಯ ವ್ಯವಸ್ಥೆಯನ್ನ ಕಲ್ಪಿಸ್ಕೊಟ್ಟು ತದನಂತರ ತರಬೇತಿ ಎಲ್ಲ ಮುಗಿದ ನಂತರ ನಿಮಗೆ ಎಲ್ಲೆಲ್ಲಿ ಈ ಕೆಲಸದ ಅವಶ್ಯಕತೆಗಳು ಎಲ್ಲ ಯಾವ್ಯಾವ ಸಂಸ್ಥೆಗಳಲ್ಲಿ ಯಾವ್ಯಾವ ಹಾಸ್ಪಿಟ್ಲ್ಗಳಿದೆ ಅಲ್ಲಿಗೆ ತಮ್ಮನ್ನ ಕೆಲಸಕ್ಕೆ ಸಂಸ್ಥೆ ಕಡೆಯಿಂದನೇ ನಿಮಗೆ ಕೆಲಸಕ್ಕೆ ಕೊಡಿಸ್ತಾ ಇದ್ದಾರೆ.
ಹಾಂ, ಎಸ್ ಸರ್,
ಹಾಂ ಸರ್,
ಹ್ಮ್
ಕೊಡಿಸ್ತಾ ಇದ್ದಾರೆ ಸರ್, ಸಂಸ್ಥೆಯಿಂದನೇ ಕೊಡ್ತಾ ಇದ್ದಾರೆ ಸರ್.
ಸಂಸ್ಥೆಯಿಂದಾನೇ ಕಳಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಾವೀಗ ಇದನ್ನೆಲ್ಲ ಮುಗಿಸಿ ಅವರೇ ನಮಗೆ ಸಿಕ್ಸ್ ಮಂತ್ ಆದ್ಮೇಲೆ ಅವರೇ ಪ್ಲೇಸ್ಮೆಂಟ್ ಹಾಕೊಡ್ತಾರೆ, ಎಲ್ಲಿ ಜಾಬ್ ಮಾಡಬೇಕು ನಾವಂತ.
ಹ್ಮ್
ಅಲ್ಲಿ ಹೋದಾಗ ಅವರೇ ರೂಮ್ ಕೊಡ್ತಾರೆ, ಎಲ್ಲ ಅವ್ರದ್ದೇ ಇರುತ್ತೆ.
ಹ್ಮ್
ರೂಮ್ನು ಅವರೆಲ್ಲ ಕೊಡ್ತಾರೆ ನಮಗೆ ಇರೋಕೆ. ನಾವು ದೂರದಿಂದ ಬಂದಿರ್ತೀವಿ ಅಂದಮೇಲೆ. ಇಲ್ಲ, ಹಾಸ್ಪಿಟ್ಲಲ್ಲಿ ಇವರೇ ಜಾಬ್ ಹಾಕಿಟ್ಟಿರೋದ್ರಿಂದ ಏನಿರಲ್ಲ. ಒನ್ ಇಯರ್ ಆದಮೇಲೆ ನಾವು ಎಕ್ಸ್ಪೀರಿಯನ್ಸ್ ಆದಮೇಲೆ ಬೇರೆ ಕಡೆ ನಮ್ಗೆ ಎಲ್ಲಿ ನಿಯರ್ ಆಗುತ್ತೆ ಅಲ್ಲಿ ಹಾಕೋಬೋದು.
ಹ್ಮ್ ಅಂದ್ರೆ ಈಗ ತರಬೇತಿ ಪಡ್ಕೊಂಡಿದ್ರೆ ಆರು ತಿಂಗಳು, ತದನಂತರ ಸಂಸ್ಥೆ ಕಡೆಯಿಂದನೇ ನಿಮಗೆ ಜಾಬ್ ಪ್ಲೇಸ್ಮೆಂಟ್ ಕೂಡ ಆಗುತ್ತೆ. ಒಂದು ಆರು ತಿಂಗಳು ವರ್ಷಗಳ ಕಾಲ ಈ ಕೆಲಸದಲ್ಲಿ ತಾವು ತೊಡಗಿಸ್ಕೊಂಡು ಒಂದಷ್ಟು ಅನುಭವನ ಪಡ್ಕೊಂಡ್ರೆ ತಮ್ಮ ಗ್ರಾಮಕ್ಕೆ ತಮ್ಮ ಊರಿಗೆ ಎಲ್ಲಿ ಹತ್ತಿರವಾದಂಥ ಒಂದು ಈ ಕೆಲಸದ ಸ್ಥಳ ಇರುತ್ತೆ ಆಸ್ಪತ್ರೆಯಲ್ಲಿ, ಅಲ್ಲಿ ಕೆಲಸ ಮಾಡ್ಕೊಂಡು ಬೇಕಿದ್ರೆ ಊರಿಂದನೇ ಕೆಲಸಕ್ಕೆ ಹೋಗೋ ನಿಟ್ಟಿನಲ್ಲಿ ಒಂದು ಅವಕಾಶ ಮಾಡಿಕೊಂಡು ಮುಂದೆ ಭವಿಷ್ಯದಲ್ಲಿ ಒಂದು ಉದ್ಯೋಗ ಮಾಡೋ ನಿಟ್ಟಿನಲ್ಲಿ ಕುಟುಂಬಕ್ಕೂ ತಾವೊಂದು ನೆರವಾಗಬಹುದು ಅನ್ನೋದು ತಮ್ಮ ಮುಂದಿನ ನಡೆಯಾಗಿದೆ.
ಎಸ್ ಸರ್,
ಹಾಂ Sir,
ಹೌದು sir.
ತಮ್ಮೆಲ್ಲರ ಮುಂದಿನ ಭವಿಷ್ಯದ ಗುರಿಗಳಿಗೆ, ಮುಂದಿನ ಕೆಲಸ ಕಾರ್ಯಗಳಿಗೆ ಶುಭವಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ.
Thank you sir.
Thank you sir. Thank you sir.
thank you sir.
ಈಗ ಅದೇ ರೀತಿ ಹಲವಾರು ಕುಟುಂಬಗಳಲ್ಲಿ ಬೇರೆ ಬೇರೆ ಊರುಗಳಲ್ಲಿ ಶಿಕ್ಷಣವನ್ನು ಅರ್ಧಕ್ಕೆ ಮೊಟಕುಗೊಳಿಸಿ ಒಂದು S S L C P U ಸಿಯನ್ನು ಮಾಡಿ ಮನೆಯಲ್ಲೇ ಇರ್ತಾರೆ. ಯಾವುದೇ ರೀತಿಯ ಕೆಲಸಕ್ಕೆ ಹೋಗೋದಿಲ್ಲ. ಯಾವುದೇ ರೀತಿಯ ಕೆಲಸಕ್ಕೆ ಹೋಗಬೇಕು ಅಂದರೆ ಒಂದು ವೃತ್ತಿಪರ ಕೋರ್ಸ್ ಆಗಿರ್ಬೇಕು, ಇಲ್ಲಾಂದರೆ ಉನ್ನತ ಶಿಕ್ಷಣ ಆಗಿರ್ಬೇಕು, ಇಲ್ಲಾಂದ್ರೆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಎದುರಿಸಬೇಕು. ಜೊತೆಗೆ ಇದನ್ನೆಲ್ಲ ಮಾಡಲಿಕ್ಕೆ ಮನೆಯಲ್ಲೂ ಕೂಡ ಒಂದಷ್ಟು ಸಮಸ್ಯೆಗಳಿರ್ತವೆ, ಒಂದಷ್ಟು ಮನೆ ಜವಾಬ್ದಾರಿಗಳಿರ್ತವೆ. ಈ ನಿಟ್ಟಿನಲ್ಲಿ ತಮ್ಮ ಮಾತುಗಳನ್ನ ಕೇಳ್ತಿರುವಂಥ, ಕೆಲಸವನ್ನು ಹುಡುಕ್ತಿರುವಂಥ ಯುವಕರುಗಳಿಗಾಗಿರ್ಬೋದು ಅಥವಾ ಒಂದು ಕೋರ್ಸನ್ನು ಮಾಡಿ ಒಂದು ಜೀವನವನ್ನು ಕಟ್ಕೋಬೇಕು ಅಂತ ಅನ್ಕೊಂಡಿರೋ ಯುವಕರುಗಳಿಗೆ, ಯುವ ಪೀಳಿಗೆಗೆ ತಮ್ಮ ಈ ಒಂದು ಕೋರ್ಸ್ನ ಅನುಭವದ ಪ್ರಕಾರ ಈ ಕೋರ್ಸ್ನ ಸೇರ್ಕೊಳ್ಳೋದ್ರಿಂದ ಎಷ್ಟೆಲ್ಲ ಅನುಕೂಲ ಆಗುತ್ತೆ ಅನ್ನೋದು ಕುರಿತು ಏನ ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ ಅವ್ರಿಗೆ?
ಸರ್, ಇವಾಗ ಕೋರ್ಸ್ ಮುಗಿಸಿ ಈಗ ಡಿಗ್ರಿ ಕಂಪ್ಲೀಟ್ ಮಾಡಿ ಮಾಸ್ಟರ್ ಡಿಗ್ರಿ ಕಂಪ್ಲೀಟ್ ಮಾಡಿ ನನಗೆ ಜಾಬೇ ಸಿಗ್ತಿಲ್ಲ ಜಾಬೇ ಸಿಗ್ತಾಯಿಲ್ಲ, ಮನೆಗೆ ಭಾರ ಆಗಿದ್ದೀನಿ ಅಂತ ಅಂದ್ಕೊಂಡಿರೋರಿಗೆ, ಮನೇಲಿ ಸುಮ್ಮನೆ ಇದ್ದೀನಲ್ಲ ಅಂತ ಕೂತಿರೋರಿಗೆ ಇದು ತುಂಬ ಒಳ್ಳೆ ಆಪರ್ಚುನಿಟಿ ಇದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಕಡಿಮೆ ಟೈಮಲ್ಲಿ ಬೇಗ ಕೆಲಸ ಕೊಡ್ತಾರೆ.
ಹ್ಮ್
ಕಡಿಮೆ ಟೈಮಲ್ಲಿ ಬೇಗ ಕೆಲಸ ಕೊಡೋದ್ರ ಜೊತೆಗೆ ನಮಗೆ ಅಕಾಮಿಡೇಷನ್ನು, ಫುಡ್ಡು ಎಲ್ಲ ಅವರೇ ನೋಡ್ಕೋತಾರೆ.
ಹ್ಮ್
ನಾವು ಎಲ್ಲಿ ಬೇಕೋ ಅಲ್ಲಿ ಒನ್ ಇಯರ್ ಎಕ್ಸ್ಪೀರಿಯನ್ಸ್ ಆದಮೇಲೆ ನಾವು ಎಲ್ಲಿ ಬೇಕೋ ಅಲ್ಲಿ ಕೆಲಸ ಮಾಡ್ಬೋದು. ನಮ್ಗೆ ಊರ ನಮ್ಗೆ ಊರ ಹತ್ರ ಆಗಿರೋದು ಬೇಕು ಅಂದರೆ ನಾವು, ಅಥವಾ ನಾವು ಬೇರೆ ಔಟ್ ಆಫ್ ಕಂಟ್ರಿಗೆ ಹೋಗ್ಬೇಕು ಅಂದರೆ ಅಲ್ಲೂ ಆಪರ್ಚುನಿಟಿಗಳಿದೆ.
ಹ್ಮ್
ಸೊ ಮನೇಲಿ ಯಾರು ಇರ್ತಾರೆ ಅವರಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಇವಾಗ ಟೆಂತ್ ಪಾಸ್ ಆಗಿರೋರು ಅಥವಾ ಫೇಲ್ ಆಗಿರೋರು ಬಂದು ಸೇರ್ಕೋಬೋದು.
ಹ್ಮ್
ಮತ್ತು ಸೆಕೆಂಡ್ ಪಿ ಯು ಮುಗಿಸಿ ಡಿಗ್ರಿ ಮುಗಿಸಿ ತುಂಬ ಜನ ಮನೇಲಿ ಇರ್ತಾರೆ, ಅಂಥವ್ರಿಗೋಸ್ಕರ ಈ ಕೋರ್ಸು ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ ಸರ್.
ಹ್ಮ್ ಹ್ಮ್ ಇದಕ್ಕೆ ಇಷ್ಟೇ ಎಜುಕೇಶನ್ ಮಾಡಿರ್ಬೇಕು ಅಂತ ಏನಾದರೂ ನಿಯಮ ಇದೆಯಾ?
ಟೆಂತ್
ಟೆಂತು ಅವ್ರು ಪಾಸ್ ಆಗಲಿ ಫೇಲ್ ಆಗಲಿ, ಒಟ್ಟು ಟೆಂತ್
ಸರ್
ಏಯ್ತ್
ಮುಗ್ದಿರಬೇಕು ಮತ್ತು ಅವ್ರಿಗೆ ಕಂಪಲ್ಸರಿ ಹದಿನೆಂಟು ವರ್ಷ ಆಗಿರಬೇಕು ಮಾಡೋಕ್ಕೆ.
ಹ್ಮ್ ಹ್ಮ್ ಕನಿಷ್ಠ ಒಂದು ಪ್ರೌಢಶಾಲಾ ಶಿಕ್ಷಣನಾದ್ರೂ ಪಡ್ಕೊಂಡಿದ್ರೆ ಸಾಕು.
ಹಾಂ ಸರ್.
ಸಾಕು ಸರ್.
ಹ್ಮ್ ಈಗ ಕೆಲವರು ಎಸ್ ಎಸ್ ಎಲ್ ಸಿ ಅದು ಮಾಡಿರ್ತಾರೆ, ಆದರೆ ಮುಂದೆ ಎಜುಕೇಶನ್ ಮಾಡಿರಲ್ಲ, ಮನೇಲಿ ಇರ್ತಾರೆ. At least S S L C ಮಾಡಿದ್ರು ಸಾಕು, ಈ ಕೋರ್ಸನ್ನು ಮಾಡಲಿಕ್ಕೆ ಅನುಮತಿ ಸಿಗುತ್ತೆ.
ಎಸ್ ಸರ್, ಸಿಗುತ್ತೆ.
ಹ್ಮ್
ಸರ್ ಅಂದರೆ ಆರು ತಿಂಗಳಲ್ಲಿ ಯಾರು ಕೋರ್ಸ್ ಕೊಟ್ಟು ನಮಗೆ ಜಾಬನ್ನು ಕೊಡೋದಿಲ್ಲ. ಆರ್ಥಿಕ ಸಮಸ್ಯೆ ಇರೋರಿಗೆ ಮತ್ತು ನಾನು ಇವಾಗ ಫೇಲ್ ಆಗಿದ್ದೀನಿ, ಮುಂದೆ ಏನು ಮಾಡೋಕ್ಕಾಗಲ್ಲ ಅಂತ ಅನ್ಕೊಂಡು ಕೂತಿರೋರಿಗೆ ಇದು ತುಂಬ ಒಳ್ಳೇದು ಸರ್. ಫೇಲ್ ಆಗಲಿ ಪಾಸ್ ಆಗಲಿ ಅಂದರೆ ಪ್ರಾಕ್ಟಿಕಲ್ ಮುಖಾಂತರ ನಾವು ಯಾವ ರೀತಿ ನೋಡ್ಕೊಂಡು ಕಲ್ಕೊಂಡು ನಾವು ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದನ್ನು ಎಕ್ಸ್ಪೀರಿಯನ್ಸ್ ಆಗುತ್ತೆ ಸರ್.
ಹ್ಮ್ ಹ್ಮ್
ಇದು ಮನೇಲಿ ಕೆಲಸ ಇಲ್ಲದೆ ನನ್ಗೇನು ಮಾಡೋಕ್ಕಾಗಲ್ಲ, ಏನು ಬರಲ್ಲ, ನನಗೆ ಓದೋಕ್ಕಾಗಲ್ಲ, ಓದಿದ ನೆನಪು ಉಳಿಯಲ್ಲ ಅನ್ನೋರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ ಸರ್. ನಾವು ಓದೋದಕ್ಕಿಂತ ಜಾಸ್ತಿ ಇಲ್ಲಿ ಪ್ರಾಕ್ಟಿಕಲ್ ಮಾಡೋದಿರುತ್ತೆ.
ಹ್ಮ್
ನಾವು ಯಾವ ರೀತಿ ಪ್ರಾಕ್ಟಿಕಲ್ ಮಾಡುತ್ತೆ ಅದ್ರ ಮೇಲೆ ನಮ್ಮ ಫ್ಯೂಚರ್ ಡಿಪೆಂಡ್ ಆಗಿರುತ್ತೆ. ಸರಿಯಾಗಿ ನಾವು ಪ್ರಾಕ್ಟಿಕಲ್ ಆಗಿ ಎಲ್ಲ ಟ್ರೀಟ್ಮೆಂಟನ್ನು ಮಾಡಿದರೆ ನಾವು ಹೆಂಗೆ ಮಾಡ್ತೀವಿ ಅದ್ರ ಮೇಲೆ ನಮ್ಮ ಸ್ಯಾಲ್ರಿ ಡಿಪೆಂಡ್ ಆಗಿರುತ್ತೆ ಸರ್.
ಹ್ಮ್ ಹ್ಮ್ ಈಗ ಪ್ರತಿಯೊಂದು ಕೆಲಸಕ್ಕೂ ಅದರದೇ ಆದಂಥ ಒಂದು ಕೌಶಲ್ಯವನ್ನ ಕೇಳ್ತಾರೆ. ಎಷ್ಟೇ ಶಿಕ್ಷಣವನ್ನ ಪಡೆದಿದ್ರು ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಎದುರಿಸ್ಬೇಕು, ಇಲ್ಲ ನಮಗೆ ಆ ಕೆಲಸಕ್ಕೆ ತಕ್ಕಂತೆ ಒಂದು ಕೌಶಲ್ಯ ಇರಬೇಕು. ಆ ಕೌಶಲ್ಯವನ್ನು ಆಧರಿಸಿ ಸುಲಭವಾಗಿ ಒಂದು ಕೋರ್ಸನ್ನ ಮಾಡಿ ಒಂದು ಸುಲಭವಾಗಿ ಒಂದು ಕೆಲಸವನ್ನ ಗಿಟ್ಟಿಸ್ಕೊಳ್ಳೋ ನಿಟ್ಟಿನಲ್ಲಿ ಈ ಪಂಚಕರ್ಮ ಥೆರಪಿ ಮತ್ತು ಯೋಗ ಬೇಸಿಕ್ ಅನ್ನೋ ಒಂದು ತರಬೇತಿ ಕೂಡ ಬಹಳ ಸುಲಭವಾಗಿ ತಮಗೆ ಸಿಕ್ತು. ಇದನ್ನ ಅನುಕೂಲವನ್ನ ತಾವು ಪಡ್ಕೊಂಡ್ರಿ. ಈ ನಿಟ್ಟಿನಲ್ಲಿ ತಮ್ಮ ಮಾತುಗಳನ್ನ ಕೇಳ್ತಿರುವಂತಹ ಯುವ ಪೀಳಿಗೆನೂ ಕೂಡ ಈ ಒಂದು ಅನುಕೂಲವನ್ನು ಪಡ್ಕೊಂಡ್ರೆ ಅವರ ಭವಿಷ್ಯಕ್ಕೆ ಇದೊಂದು ದಾರಿಯಾಗುತ್ತೆ ಅಂತ ಹೇಳ್ತಾ ಇದ್ದೀರಾ.
Yes sir.
ಹಾಂ sir.
ಹ್ಮ್ ಬಹಳ ಸಂತೋಷ. ತಾವೆಲ್ಲರೂ ಇಷ್ಟೊತ್ತು ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾವು ರಾಜ್ಯದ ವಿವಿಧ ಭಾಗಗಳಿಂದ ಬಂದಂಥವರು ಈ ಒಂದು ಪಂಚಕರ್ಮ ಮತ್ತು ಥೆರಪಿ ಯೋಗ ಬೇಸಿಕ್ ಅನ್ನ ತರಬೇತಿಯನ್ನು ಪಡ್ಕೊಳ್ಳಿಕ್ಕೆ, ಈ ಪಂಚಕರ್ಮ ಥೆರಪಿ ಮತ್ತು ಯೋಗ ಬೇಸಿಕ್ ತರಬೇತಿ ಅಂದ್ರೆ ಏನು, ಇದ್ರ ಬಗ್ಗೆ ತಮ್ಗೆ ಯಾರೆಲ್ಲ ಮಾಹಿತಿ ಕೊಟ್ಟರು, ಈ ತರಬೇತಿಯಲ್ಲಿ ಏನೆಲ್ಲ ಒಳಗೊಂಡಿರುತ್ತೆ, ಇದರಲ್ಲಿ ಎಷ್ಟೆಲ್ಲ ತಾವು ಕಲಿಕೆಯನ್ನ ಹೊಂದಿದ್ದೀರಾ, ಈ ಇದು ತಮ್ಮ ಭವಿಷ್ಯಕ್ಕೆ ಎಷ್ಟೆಲ್ಲ ಅನುಕೂಲ ಆಗುತ್ತೆ ಅನ್ನೋದು ಕುರಿತು, ಈ ಕೋರ್ಸ್ನ ಪಡ್ಕೊಳ್ಳೋದ್ರಿಂದ ಕನಿಷ್ಠ ಒಂದು ಪ್ರೌಢಶಾಲಾ ಶಿಕ್ಷಣ ಪಡ್ಕೊಂಡಿರೋಂಥವ್ರು ಒಂದು ಉದ್ಯೋಗವನ್ನು ಪಡ್ಕೊಳ್ಳೋ ನಿಟ್ಟಲ್ಲಿ ಈ ಕೋರ್ಸ್ ಎಷ್ಟು ಸಹಕಾರಿಯಾಗಿದೆ ಅನ್ನೋದು ಕುರಿತು ಬಹಳ ಉಪಯುಕ್ತ ಮಾಹಿತಿಯನ್ನು ತಮ್ಮ ಅನುಭವದೊಂದಿಗೆ ನಮ್ಮ ಕಾರ್ಯಕ್ರಮದ ಭಾಗವಹಿಸಿ ನಮ್ಮ ಕೇಳುಗ ಯುವ ಪೀಳಿಗೆಯಲ್ಲೇ ಒಂದಷ್ಟು ಮಾಹಿತಿಯನ್ನು ಹಾಗೂ ಸ್ಫೂರ್ತಿಯನ್ನು ತುಂಬಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು. Thank you sir.
Thank you sir.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದ ಅಡಿಯಲ್ಲಿ ಸಿಗುತ್ತಿರುವಂತಹ ಪಂಚಕರ್ಮ ಥೆರಪಿ ಮತ್ತು ಯೋಗ ಬೇಸಿಕ್ ತರಬೇತಿಯನ್ನು ಪಡೆದು ಈ ತರಬೇತಿಯಿಂದ ಏನೆಲ್ಲ ಕಲಿಕೆಯನ್ನು ಕಲಿತು ತಮ್ಮ ಕೌಶಲ್ಯವನ್ನ ವೃದ್ಧಿಸಿಕೊಂಡು ಇದು ಭವಿಷ್ಯದ ಒಂದು ಉದ್ಯೋಗವನ್ನು ಮಾಡಲಿಕ್ಕೆ ಎಷ್ಟೆಲ್ಲ ಅನುಕೂಲ ಆಗುತ್ತೆ ಅನ್ನೋ ಕುರಿತು ಇದುವರೆಗೂ ತಮ್ಮ ಅನುಭವವನ್ನು ಹಂಚಿಕೊಂಡಂಥವ್ರು ಪಂಚಕರ್ಮ ಥೆರಪಿ ಮತ್ತು ಯೋಗ ಬೇಸಿಕ್ನ ವಿದ್ಯಾರ್ಥಿಗಳಾದಂಥ ಕುಮಾರಿ ಸಿಂಚನ, ಗಣೇಶ್, ಸರಸ್ವತಿ, ಭಾರತಿ ಮತ್ತು ಲಲಿತಾರವರು. ಇದಾಗಿತ್ತು ಇವತ್ತಿನ ನಮ್ಮ ಯುವಚೇತನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಯುವಚೇತನ ಕಾರ್ಯಕ್ರಮದಲ್ಲಿ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.